ಒಂದು ವಾರದಲ್ಲಿ ಮೂರು ಇಲ್ಲ ಎರಡು ಇಲ್ಲ ನಾಲ್ಕು, ಅಮ್ಮಮ್ಮ ಅಂದ್ರೆ ಏಳು ತನಕ ನೋಡಿದೀವಿ ಒಂದು ವೀಕಲ್ಲಿ, ಒಂದು ವಾರದಲ್ಲಿ ರಿಲೀಸ್ ಆಗೋದು.
ಒಂದು ವಾರದಲ್ಲಿ. ಹಾ ಹಾ
ನಿರ್ಮಾಪಕರ ಹತ್ರ ಹೋಗ್ಬಿಟ್ಟು ನಾವು ನಿರ್ದೇಶಕರು ಎಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಕತೆಗಳು ಹೇಳಿ ನಮ್ಮ ಇಂಡಸ್ಟ್ರಿ ಹಂಗೆ, ನಮ್ಮ ಇದು ಸಾರ್ ಹಂಗೆ ಹಿಂಗೆ ಅಂತ ಹೇಳ್ಕೊಂಡ್ ಬಂದಿರ್ತೀವಿ. ಅವ್ರು ಕರ್ಕೊಂಬಂದು ಈ ಎಂಡ್ ಡೇಸ್ ಬಂದಾಗ ಹಿಂದೆ ತಿರುಗಿ ನೋಡಿದಾಗ ನಮ್ಮ ಇಂಡಸ್ಟ್ರಿ ಯಾರೂ ಕಾಣಿಸಲ್ಲ.
ಹ್ಮ್
ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಆ ಸ್ಟೇಜ್ ಮೇಲೆ ನೋಡಿದಾಗ ಸರ್ ಖುಷಿ ಆಗುತ್ತೆ ಸರ್. ಅವ್ರು ಚಿಕ್ಕೋರ್ ಸಿನಿಮಾ ಮಾಡಲಿ ದೊಡ್ಡವ್ರು ಮಾಡಲಿ ಹಂಗೆ ಬಂದು ನಿಂತಿರ್ತಾರೆ ಸರ್.
ಹ್ಮ್
ಹೆಗಲ ಮೇಲೆ ಬೆನ್ನು ತಟ್ಬಿಟ್ಟು, ನಿರ್ಮಾಪಕರೇ ನಿಮ್ಮಂಥವ್ರು ಉಳಿಬೇಕ್ರಿ.
ಸುದ್ದಿ ಮನೆಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇದೇ ಫೆಬ್ರವರಿ ಆರನೇ ತಾರೀಕಿಗೆ ಒಂದು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ ಕಟ್ಲೆ ಸೊ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಸದ್ಯಕ್ಕೆ ಮಾತನಾಡ್ಲಿಕ್ಕೆ ಸಿನಿಮಾದ ಕುರಿತು ನಿರ್ದೇಶಕರು ಮತ್ತು ನಾಯಕಿ ಇದ್ದಾರೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸೊ ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಹೇಗಿದ್ದೀರಿ? ಹ್ಮ್
ಎಲ್ಲ ಸುದ್ದಿ ಮನೆ ವೀಕ್ಷಕರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ಕೊಂತ ಇದೀವಿ. ಇದೇ ಒಂದು ನಮ್ಮ ಕಟ್ಲೆ ಸಿನಿಮಾ ಆರನೇ ತಾರೀಕು ಬರ್ತಾ ಇದೆ ಫೆಬ್ರವರಿ. ನಿಮ್ಮಗಳ ಆಶೀರ್ವಾದ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕಂಟೆಂಟ್ ನಿಲ್ಲುತ್ತೆ ಅನ್ಕೊಂಡಿದೀವಿ. ದಯವಿಟ್ಟು ಒನ್ ಟೈಮ್ ಥಿಯೇಟರ್ ಬನ್ನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಎಸ್ ಸರ್, ಸಿನಿಮಾದ ಟೈಟಲ್ ಇಂದನೇ ಶುರು ಮಾಡೋಣ. ಸೊ ಸಿನಿಮಾದ ಟೈಟಲ್ಲು ತುಂಬಾ ಚೆನ್ನಾಗಿದೆ, ಕಟ್ಲೆ.
ಎಸ್ ಸರ್,
ಸೊ ಕಟ್ಲೆ ಅಂದ್ರೆ ಸುಮಾರು ಅದಕ್ಕೆ ಮೀನಿಂಗ್ಸ್ ಇರ್ಬೋದು ಅನ್ಕೊಳ್ತೀನಿ.
ಹೌದೌದು.
ಸೊ
ಕಟ್ಲೆ ಅಂದ್ರೆ ಇವಾಗ ನೀವು ಕೇಳಿಬಿಟ್ರೆ ಮೊನ್ನೆ ಆಡಿಯೋ ಇದು ಟ್ರೇಲರ್ ಲಾಂಚ್ ಇವೆಂಟ್ ಅಲ್ಲೂ ಅದೇ ಆಯ್ತು. ಕಟ್ಲೆ ಅಂದ್ರೆ ಏನು?
hmm
ಕಟ್ಲೆ ಅಂದ್ರೆ ಕೆಲವೊಂದು ಮೂರ್ ಕಡೆ ಕಾಯಿ ಕಟ್ತಾರಂತೆ, ಅದು ನನ್ಗೆ ಗೊತ್ತಿರ್ಲಿಲ್ಲ.
okay ಸೊ ಫಸ್ಟ್ ಟೈಮ್ ನಾನು ಟೈಟಲ್ ನೋಡಿದಾಗ ಏನ್ ಅನ್ಕೊಂಡಿದ್ದೆ, ಕಟ್ಲೆ, ಓ ಇದಾವುದೋ ಮೋಸ್ಟ್ಲಿ ಈ ಒಂದು ರೌಡಿಸಮ್ ಸಬ್ಜೆಕ್ಟ್ ಇರತಕ್ಕಂಥ ಸಿನಿಮಾ ಇರಬಹುದೇನೋ ಅಂತ ಆ ಥರ ನನ್ನ ನನ್ನ ಮೈಂಡ್ ಸೆಟ್ ಅಲ್ಲಿ ಇದಾಗಿದೆ.
ಇನ್ನೊಂದ್ ಕಡೆ ಮೊನ್ನೆ ಆಂಕರ್ ಹೇಳಿದ್ರು ಸೂಪರ್, ಯಾಕಂದ್ರೆ ಇಷ್ಟು
ಯಾಕಂದ್ರೆ ಆ ತರ ಒಂದು ಇದರಲ್ಲಿ ಈ ಕಟ್ಲೆ ಈ ಸುಮಾರು ಆ ತರ ಟೈಟಲ್ಗಳು ಬರುತ್ತೆ.
ಹೌದು ಹೌದೌದು ಹೌದು ಸೂಪರ್.
ಸೊ ಹಂಗ ಅನ್ಕೊಂಡಿದ್ದೆ.
ನೀವೊಬ್ಬರಿಗೆ ಇದೊಂದು ಕಮರ್ಷಿಯಲ್ ಟೈಟ್ಲ್ ಅನ್ಸ್ಬಿಟ್ಟಿದೆ.
ಆ
ಆಂಕರ್ ಸಮೇತ ಕಟ್ಲೆ ಅಂದ್ರೆ ಹನ್ನೆರಡು ದಿನ ತಿಥಿ ಅಂದ್ಬಿಟ್ರು ಮೊನ್ನೆ ಟ್ರೈಲರ್ ಲಾಂಚ್ ಅಲ್ಲಿ. ಈ ಕಟ್ಲೆ ಅಂದ್ರೆ ಯಾವ ಅಲ್ಲ, ಕಟ್ಲೆ ಅಂದ್ರೆ ಒಂದು ಟೈಮ್ ಲೈನ್, ಒಂದು ಅವಧಿ, ಒಂದು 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 ಸೂಪರ್ ಆಗಿ ಒಂದು ಪದ ಅದು.
ಹ್ಮ್
ಅಂದ್ರೆ ಪ್ರತಿಯೊಂದು ಜನಕ್ಕೂ ಒಂದು ಎಂಡ್ ಅಂತ ಇರುತ್ತೆ.
ಎಸ್ ಹ್ಮ್
ಆ ಎಂಡ್ ಅನ್ನೋ ಒಂದು ಕಾಲಚಕ್ರ. ಆ ಕಾಲಚಕ್ರದಲ್ಲಿ ಈ ಕಟ್ಲೆಯನ್ನ ಒಂದು ಇದ್ರ ಮೇಲೆ ಕುತ್ಕೊಂಡು ಶಿವನ ಕೆಲವೊಂದು ಪಾಯಿಂಟ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡಿರೋ ಸಿನಿಮಾ ಇದು ಕಟ್ಲೆ ಅಂತ.
ಕಟ್ಲೆ. ಮೇಡಮ್ ಹೇಗಿದೆ, ಹೇಗೆ ನಡೀತಿದೆ ವರ್ಕ್ ಎಲ್ಲ?
ಎಲ್ಲ ತುಂಬಾ ಚೆನ್ನಾಗಿ ಎಲ್ಲ ತುಂಬಾ ಚೆನ್ನಾಗಿ ನಡೀತಿದೆ.
ಸೊ ಎಷ್ಟು ಖುಷಿ ಕೊಡ್ತಿದೆ?
ನಿಮ್ಗೆ ಗೊತ್ತು ಇವಾಗ ಫೆಬ್ರವರಿ ಸಿಕ್ಸ್ತ್ ಮೂವಿ ರಿಲೀಸ್ ಆಗ್ತದೆ ಅಂತ.
ಹ್ಮ್ ಹೌದು ಹೌದು ಹೌದು
ಎಲ್ಲ ಕಡೆಯಿಂದನೂ ಒಳ್ಳೆ ನಮಗೆ ಇದು ಸಿಗ್ತಾ ಇದೆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ರೆಸ್ಪಾನ್ಸ್ ಸಿಗ್ತಿದೆ.
ಹೇಳ್ತಾ ಇದ್ದಾರೆ ಚೆನ್ನಾಗಿದೆ, ಸಾಂಗ್ಗಳು ಚೆನ್ನಾಗಿ ಬಂದಿದೆ, ಟ್ರೈಲರ್ಗಳು ಚೆನ್ನಾಗಿ ಬಂದಿದೆ.
ಹ್ಮ್
ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ ಸಸ್ಪೆನ್ಸ್, ಥ್ರಿಲ್ಲರ್ ಮತ್ತೆ ಲವ್ ಸಬ್ಜೆಕ್ಟ್ ಆಗಿರ್ಬೋದು, ಪ್ರತಿಯೊಂದು ಇರೋ ಕಟ್ಲೆ ನಮ್ಮ ಚಿತ್ರ.
ಕಟ್ಲೆ.
ಕಾಮಿಡಿ ನೀವು ನೋಡಿರ್ಬೋದೆಲ್ಲ, ತುಂಬಾ ಜನ ಕಾಮಿಡಿಯನ್ಸ್ ಎಲ್ಲ ಮಾಡಿದ್ದಾರೆ.
ಹೌದು.
ನೋಡ್ಲೇಬೇಕಾದ ಚಿತ್ರ. ಎಲ್ಲರಿಗೂ ನಾನು ಕೇಳ್ಕೊಂತೀನಿ, ನಮ್ಮ ಪ್ರೇಕ್ಷಕರಿಗೆ ಎಲ್ಲರೂ ಕಟ್ಲೆ ಚಿತ್ರ ಫೆಬ್ ಸಿಕ್ಸ್ ರಿಲೀಸ್ ಆಗ್ತದೆ, ಎಲ್ಲರೂ ಬಂದು ನೋಡಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರ್ಬೇಕು ನಮ್ಮ ಮೇಲೆ.
ಖಂಡಿತ ಮೇಡಮ್, ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾನ ಖಂಡಿತ ನಮ್ಮ ಆಡಿಯನ್ಸ್ ನೋಡಿ ನೋಡ್ತಾರೆ ಸರ್.
ಹೌದು,
ಯಾಕಂದ್ರೆ ತುಂಬಾ ಉದಾಹರಣೆಗಳಿದೆ ನಮ್ಮ ಮುಂದೆ.
ಹಂಡ್ರೆಡ್ ಪರ್ಸೆಂಟ್.
ಸೊ ಅದನ್ನ ಯಾವ ರೀತಿ ರೀಚ್ ಮಾಡಿಸ್ಬೇಕು, ಸೊ ಹೆಂಗೆ ಆ ತಯಾರಿ ಎಲ್ಲ ಹೆಂಗ್ ನಡೀತಿದೆ sir?
ಅದೇ Sir, first of all ಹೇಳ್ಬೇಕಂದ್ರೆ ಒಂದು ಸಿನಿಮಾ ಹುಟ್ಟೋದಕ್ಕೆ ಒಂದು ಮೂಲನೇ ಒಂದು ಪ್ರೊಡಕ್ಷನ್ ಹೌಸ್.
ಹ್ಮ್
ನಮ್ಮ ಕಟ್ಲೆ ಸಿನಿಮಾ ಬಂದ್ಬಿಟ್ಟು ಭರತ್ ಗೌಡ ಮೂವೀಸ್ ಅನ್ನೋ ಒಂದು ಪ್ರೊಡಕ್ಷನ್ ಹೌಸ್ ಅಲ್ಲಿ ಭರತ್ ಗೌಡರು ಹೊಸಕೋಟೆ ಹೊಸಕೋಟೆ ಮೂಲದವರು.
ಹ್ಮ್ ಹೊಸಕೋಟೆ ಭರತ್ ಗೌಡ್ರು
ಭರತ್ ಗೌಡ ತುಂಬಾ ಜನ ಗೊತ್ತು. ಕರೋನಾದಲ್ಲೆಲ್ಲ ಅವ್ರು ಏನು ನಮ್ಮ ಕಲಾವಿದರಿಗೆ ಸಹ ಕಿಟ್ ಹಂಚೋ ಮೂಲಕ ಅವ್ರು ಏನು ಅವರ ಅವರ ಒಳ್ಳೆತನ ಏನು ಅಂತ ಆಲ್ರೆಡಿ ಅವರು ಪ್ರೂವ್ ಮಾಡಿದ್ದಾರೆ.
ಸಾಕಷ್ಟು ಜನರಿಗೆ ಕಿಟ್. ಹೌದು ಹೌದು ಹೌದು
ಅಂತ ಒಂದು ವ್ಯಕ್ತಿ ಒಂದು ಸಿನಿಮಾನ ಮಾಡ್ಬೇಕಾದ್ರೆ ಅವರು ಒಂದು ಹತ್ತಾರು ತರ ಯೋಚನೆ ಮಾಡಿರ್ತಾರೆ. ಯಾಕಂದ್ರೆ ಈ ಕಥೆಯಲ್ಲಿ ಒಂದು ದಮ್ಮಿದೆ ಅಂತಿದ್ದಕ್ಕೆ ಅವರು ಒಂದು ಮಾಡೋಣ ಅನ್ನೋ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟರು.
ಹೌದು
ಅವ್ರು ನಾವು ಹೇಳ್ತಾರೆ. ಯಾಕಂದ್ರೆ ನಿಮ್ಗೆ ಹೇಳ್ದಾಗ್ಲೇ ನಮ್ಮ ಬಜೆಟ್ ಆಲ್ರೆಡಿ ದಾಟ್ಬಿಟ್ಟಿದೆ.
ಓಕೆ.
ಎಲ್ಲೇ ನಾವು ಹೇಳಿದ ಬಜೆಟ್ ಬೇರೆ, ಇಲ್ಲಿ ದಾಟಿರೋ ಬಜೆಟ್ ಬೇರೆ, ಆ ಥರ ಆಗೋಗಿ ಇವಾಗಲೂ ಅಷ್ಟೇ ನಮ್ಮ ಕತೆ ನಮ್ಮ ಕಂಟೆಂಟ್ ಮೇಲೆ ನಂಬಿಕೆ ಇದೆ. ಏನೇ ಆಗಲಿ move on move on move on ಅದೇ ಹೇಳ್ತಾ ಇದ್ದಾರೆ ನೋಡಿ. ಇವತ್ತು ಅವ್ರು ಬಂದಿಲ್ಲ, ಅವರು ಒಂದು ಕಾರ್ಯಗಳೆಲ್ಲ ಅವ್ರು ಬ್ಯುಸಿ ಇದ್ದಾರೆ. ಆದ್ರೆ ನಮ್ಗೆ ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ, ಏನ್ ಬೇಕು ಎಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟಿದ್ದಾರೆ, ನಡೀತಾ ಇದೆ.
ಹ್ಮ್ ಹ್ಮ್
Promotion almost ninety percent almost ಎಲ್ರಿಗೂ ರೀಚ್ ಮಾಡ್ಬೇಕಂತ ಏನೇನು ನಾವು ಅನ್ಕೊಂಡಿದ್ವಿ ಎಲ್ಲ ನೀಟಾಗಿ ಹೋಗ್ತಾ ಇದೆ.
ಹೌದು.
ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಒಂದಷ್ಟು ಬೈಟ್ಸ್ ಕೊಟ್ಟಿದ್ದಾರೆ, ಆಲ್ರೆಡಿ ಟ್ರೋಲ್ ನಡೀತಾ ಇದೆ, ಡಿಜಿಟಲ್ ಮಾರ್ಕೆಟಿಂಗ್ ನಡೀತಾ ಇದೆ, ಏನೇನ್ ಬೇಕು ಅದಕ್ಕೆಲ್ಲ ಮಾಡ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಂಡೆಯಿಂದ ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಕೂಡ ಟೂರ್ಗಳು ಪ್ಲಾನ್ ಮಾಡ್ಕೊಂಡಿದೀವಿ. ಯಾಕಂದ್ರೆ ಬೇಗ ಹೋಗೋಣ ಅನ್ಕೊಂಡ್ವಿ, ಬೇಗ ಹೋದ್ರೆ ಇಲ್ಲಿ ಬಂದ್ವಲ್ಲ ದೊಡ್ಡ ದೊಡ್ಡ ಸಿನಿಮಾಗಳ ಒಂದು ಇದರಲ್ಲಿ ನಮ್ಮ ಒಂದು ಇದು ಇದಾಗತ್ತೆ ಅಂದ್ಬಿಟ್ಟು ಈ ವೀಕಲ್ಲಿ ಇಟ್ಕೊಂಡಿದ್ದೀವಿ ಫುಲ್ಲು.
ಹ್ಮ್ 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 ಸರ್, ಇತ್ತೀಚೆಗೆ ಸೊ ನೀವು ನೋಡ್ದಂಗೆ ನಾವು ನೋಡ್ದಂಗೆನೆ ಸಾಕಷ್ಟು ಸಿನಿಮಾಗಳು ಬರ್ತಿದೆ ಹೋಗ್ತಿದೆ. ಸೊ ಸಿನಿಮಾಗಳು ಯಾವುದು ಗೆಲ್ತಿಲ್ಲ, ಅಂದ್ರೆ ಥಿಯೇಟ್ರಲ್ಲಿ ಗಟ್ಟಿಯಾಗಿ ನಿಲ್ತಿಲ್ಲ. ಕತೆಗಳು ತುಂಬಾ ಚೆನ್ನಾಗಿರುತ್ತೆ, ಆದ್ರೂ ಕೂಡ ಸಿನಿಮಾ ನೋಡೋಕ್ಕೆ ಆಡಿಯನ್ಸ್ ಬರಲ್ಲ, ಅದು ಇದು ಅಂತ ನಾವು ಸಿನಿಮಾ ರಂಗದವರಾಗ್ಲಿ ನಾವಾಗ್ಲೆಲ್ಲ ಹೇಳೋದು ಈ ಒಂದು ಮಾತು. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ ಸರ್,
ಸರ್, ಇದು ತುಂಬಾ ಒಂದು ಯಾಕಂದ್ರೆ ನಾವು ತುಂಬಾ ಚಿಕ್ಕವರು, ಆದ್ರೂ ನಾವು ಒಬ್ಬ ನಿರ್ದೇಶಕನಾಗಿ ಆ ಒಂದು ಅನಾಲಿಸಿಸ್ ಅಲ್ಲಿ ಹೇಳ್ಬೇಕಂದ್ರೆ ಜನ ಜನ ನಾವು ಬ್ಲೇಮ್ ಮಾಡಂಗೆ ಇಲ್ಲ ಸರ್.
ನಿರ್ದೇಶಕರಾಗಿ ನಿಮ್ಮ ಒಂದು ಇದ್ರಲ್ಲಿ ಹೇಳೋದಾದ್ರೆ.
ಯಾಕಂದ್ರೆ ಅವ್ರ ಆಯ್ಕೆ ಯಾವ ತರ ಆಗಿದೆ ಅಂದ್ರೆ, ಈ ಒಂದು ದೊಡ್ಡ ಸ್ಕೇಲ್ ಬಂದ್ಬಿಟ್ಟು ಆ ದೊಡ್ಡ ಸ್ಕೇಲ್ ಫಸ್ಟ್ ಪ್ರಿಫರೆನ್ಸ್ ಇಡ್ತಾ ಇದಾರೆ.
ಹ್ಮ್ ಹ್ಮ್
ಚಿಕ್ಕ scale one week two week ಇದ್ದು ಆಡಿಯನ್ಸ್ ಮೌತ್ ಟಾಕ್ ಬಂದ ಮೇಲೆ ಹೋಗಿ ನೋಡೋಣ. ಮತ್ತೆ ಇದ್ರ ಜೊತೆಲಿ ಕೆಲವೊಂದು ಸಮಸ್ಯೆಗಳು ಇವಾಗ ದಿಢೀರಂತ ಫಸ್ಟ್ ಎಲ್ಲ ನಾವು ನಾವು ಸಿನಿಮಾ ನೋಡ್ಕೊಂಡ್ ಬಂದಿರೋ ದಾರಿಯಲ್ಲಿ ಹೆಂಗಂದ್ರೆ ಒಂದ್ ವಾರದಲ್ಲಿ ಮೂರು ಇಲ್ಲ ಎರಡು ಇಲ್ಲ ನಾಲ್ಕು, ಅಮ್ಮಮ್ಮ ಅಂದ್ರೆ ಏಳು ತನಕ ನೋಡಿದೀವಿ ಒಂದ್ ವೀಕಲ್ಲಿ, ಒಂದ್ ವಾರದಲ್ಲಿ ರಿಲೀಸ್ ಆಗೋದು.
ಹ್ಮ್ ಒಂದು ವಾರದಲ್ಲಿ. ಹಾ ಹಾ
ಬಟ್ ಇವತ್ತು ಬರೀ ನಮ್ಮ ಕನ್ನಡ ಭಾಷೆನೇ ಒಂದು ಹನ್ನೆರಡು ಹದಿಮೂರು ಸೆಂಟರ್ ಹದಿಮೂರು ಹೊಸ ಸಿನಿಮಾಗಳು ಬರ್ತವೆ. ಅದ್ರ ಜೊತೆಲಿ ಅದರ್ ಲ್ಯಾಂಗ್ವೇಜ್ ಒಂದು ಇಪ್ಪತ್ತಿರ್ತವೆ. ಇಲ್ಲಿ ಕನ್ನಡಕ್ಕೆ ಬೆಲೆ ಇರಲ್ಲ, ಕನ್ನಡಕ್ಕೆ ಥಿಯೇಟರ್ ಇರಲ್ಲ, ನೆಲೆ ಇರಲ್ಲ. ಅದರ್ ಲ್ಯಾಂಗ್ವೇಜ್ ಯಾರೋ ಡಿಸ್ಟ್ರಿಬ್ಯೂಟರ್ ತಗೊಂಡ್ಬಂದಿರ್ತಾರೆ, ಎಲ್ಲೋ ಆಗ್ತಾರೆ, ಎಲ್ಲಿ ನಾವು ಕಳೆದೋಗಿರ್ತೀವಿ ಸರ್. ಜನ ಯಾವ್ದೋ ಕಟ್ಲೆ, ಇವಾಗ ನಮ್ದೇ ಕಟ್ಲೆ ಅನ್ನೋ ಒಂದು ಟೈಟ್ಲ್ ಅವರು ಕಿವಿಗೆ ಹೋಗಿ ಮನ್ಸಿಗೆ ಹೋಗೋದ್ರೊಳಗಡೆ ಅಲ್ಲಿ ನಮ್ಮನ್ನು ಮಾಯ ಮಾಡಿಸ್ಬಿಟ್ಟಿರ್ತಾರೆ.
ಹ್ಮ್
ನಮ್ಮ ಇದೆಲ್ಲ ಬಂದ್ಬಿಟ್ಟು ನಮ್ಮ ಒಂದು ಚಿತ್ರೋದ್ಯಮ ಉಳಿಬೇಕಾದ್ರೆ ಇದ್ರ ಬಗ್ಗೆ ದೊಡ್ಡ ದೊಡ್ಡವ್ರು ಮಾತಾಡಿದ್ರೆ ಜನಕ್ಕೆ ರೀಚ್ ಆಗುತ್ತೆ, ಮತ್ತೆ ಇದ್ರ ಸಮಸ್ಯೆಗೆ ಒಂದು ಸೊಲ್ಯೂಷನ್ ಸಿಗುತ್ತೆ.
ಹ್ಮ್ ಎಸ್,
ಯಾಕಂದ್ರೆ ನೀವು ಹೇಳ್ದಂಗೆ ನಾವು ಆವಾಗಿಂದ ಅದನ್ನೇ ನೋಡ್ಕೊಂಡ್ ಬಂದಿರೋದು. ಈಗ ಅಂಬರೀಷ್ ಅಣ್ಣ ಇದ್ದಾಗ ಒಂದು ಸಿಸ್ಟಮ್ ಇತ್ತು.
ಹೌದು ಹೌದು.
ಇಲ್ಲಿ ಏನ್ ಅನ್ಸ್ಬಿಟ್ಟಿದೆ ಅಂದ್ರೆ ಭಯ ಬಂದ್ಬಿಟ್ಟಿದೆ. ನಿರ್ಮಾಪಕರ ಹತ್ರ ಹೋಗ್ಬಿಟ್ಟು ನಾವು ನಿರ್ದೇಶಕರು ಎಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಕತೆಗಳು ಹೇಳಿ ನಮ್ಮ ಇಂಟ್ರೆಸ್ಟ್ ಹೆಂಗೆ, ನಮ್ಮ ಇದು ಸಾರ್ ಹಂಗೆ ಹಿಂಗೆ ಅಂತ ಹೇಳ್ಕೊಂಡ್ ಬಂದಿರ್ತೀವಿ. ಅವ್ರು ಕರ್ಕೊಂಡ್ಬಂದು ಈ ಎಂಡ್ ಡೇಸ್ ಬಂದಾಗ ಹಿಂದೆ ತಿರುಗಿ ನೋಡಿದಾಗ ನಮ್ಮ ಇಂಡಸ್ಟ್ರಿ ಯಾರು ಕಾಣಿಸಲ್ಲ.
ಹ್ಮ್
ಮುಂದೆ ಪ್ರೊಡ್ಯೂಸರ್ ಇರ್ತಾರೆ, ಇಲ್ಲಿ ನಾವು ಕೂತಿರ್ತೀವಿ, ಅಕ್ಕಪಕ್ಕದಲ್ಲಿ ನಮ್ಮ ಆರ್ಟಿಸ್ಟ್ಗಳು ಮಾತ್ರ ಇರ್ತೀವಿ. ಅವಾಗ ಭಯ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು ಸರ್.
ಯಾಕಂದ್ರೆ ಬೇರೆ ಬೇರೆ ಸೆಂಟ್ರಲ್ ಬೇರೆ ಬೇರೆ ಥರ ಇದೆ ಸರ್. ತೆಲುಗಲ್ಲಿ ಮೊನ್ನೆ ಸಂಕ್ರಾಂತಿಗೆ ಟೋಟಲ್ಲು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಸ್ದೇ ಎಂಟು ಸಿನಿಮಾ ಬರ್ತಾವೆ ಸರ್, ಬರೀ ಸಂಕ್ರಾಂತಿಗೆ.
ಸಂಕ್ರಾಂತಿಗೆ.
ಚಿರಂಜೀವಿ ಸರ್ ಅಂತವರು ಸೋಮವಾರ ರಿಲೀಸ್ ಮಾಡ್ತಾರೆ ಸಿನಿಮಾನ ಸಂಕ್ರಾಂತಿ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಇವತ್ತು ಆ ಸಿನಿಮಾ ಆರ್ನೂರು ಕೋಟಿ ಗ್ರಾಸ್ ಆಗಿದೆ,
ಹ್ಮ್
ಆರ್ನೂರು ಕೋಟಿ ಗ್ರಾಸ್ ಆಗಿದೆ ಆ ಸಿನಿಮಾ.
ಹ್ಮ್ ಹಾ,
ಹಾಗಾಗಿ ಏನ್ ಹೇಳ್ತೀವಿ ಅಂದ್ರೆ ಇಲ್ಲಿ ಸಿಸ್ಟಮ್ ಸ್ವಲ್ಪ ಬದಲಾವಣೆ ಆಗ್ಬೇಕು. ಮತ್ತೆ ಸರ್ ಹೊಸಬರಿಂದಾನೇ ಹಳೇದು ಸರ್. ಇವಾಗ ನಾವು ಹೊಸಬರು ಬಂದಿಲ್ಲ ಅಂದ್ರೆ ಇಂಡಸ್ಟ್ರಿ ಇರುತ್ತಾ ಸರ್?
ಎಸ್ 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 ಹೌದು.
ಅದು ಯೋಚನೆ ಮಾಡಬೇಕು. ಜನರು ಅಷ್ಟೇ, ಕೆಲವೊಂದು ಈ ಓ ಟಿ ಟಿ ಪ್ಲಾಟ್ಫಾರ್ಮ್ ಇದಕ್ಕೆಲ್ಲ ಒಂಚೂರು ಇದಾಗ್ಬಿಟ್ಟಿದ್ದಾರೆ. ಏ ಆಮೇಲೆ ನೋಡೋಣ ಬಿಡು, ಆಮೇಲೆ ಏನೋ ಒಂದು ಸಿಸ್ಟಮ್ ತರ್ಬೇಕು ಸರ್ ಎಲ್ಲ ಕಡೆ.
ಹ್ಮ್ ಹ್ಮ್
ನಾವ್ ಹೇಳಿದ್ರೆ ಒಂದು ಸಿನಿಮಾ ನಾವು ಥಿಯೇಟರ್, ಯಾಕಂದ್ರೆ ಥಿಯೇಟರ್ ಮರ್ತೋಗ್ತೀವಿ ಸರ್ ಮುಂದೊಂದು ದಿನ, ಆ ಥರ ಆಗ್ಬಿಡುತ್ತೆ. ಥಿಯೇಟರ್ ಸಿನಿಮಾನೇ ಇರಲ್ವೇನೋ ಅನ್ಸ್ಬಿಡುತ್ತೆ. ಎಲ್ಲ ಮೊಬೈಲು, ಎಲ್ಲ ಓ ಟಿ ಟಿ, ಟಿವಿ ಈ ಥರದ್ರಲ್ಲೇ ಬಂದ್ಬಿಡ್ತೇನಪ್ಪ. ಸಿನಿಮಾ ರಂಗ ಅನ್ನೋದು ಒಂದು ದೊಡ್ಡ ಇತಿಹಾಸ, ಆ ಇತಿಹಾಸನೇ ಒರ್ಸೋಗುತ್ತೇನೋ ಅನ್ನೋ ಭಯ ಬಂದ್ಬಿಡುತ್ತೆ. ನಾವ್ ಯಾರನ್ನೇ ಆಗ್ಲಿ ಕನ್ವಿನ್ಸ್ ಮಾಡೋಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಇವಾಗ ನಿರ್ಮಾಪಕರ ಮನೆ ಬಾಗ್ಲ ಹತ್ರ ಹೋದ್ರೆ ಫಸ್ಟ್ ಅಂದೇ ಕೇಳ್ತಾರೆ, ಇಂಡಸ್ಟ್ರಿ ಎಲ್ಲೋ ಹೋಗ್ಬಿಟ್ಟಿದ್ಯಪ್ಪ, ಹೆಂಗಪ್ಪ ನಂಬಿ ದುಡ್ಡು ಹಾಕೋದು?
ಹ್ಮ್ ಎಸ್.
ನಾವು ನೂರು ಸರಿ ಇನ್ನೂರು ಸರಿ ಎಲ್ಲ ಸಾವಿರ ಸರಿ ಹೋಗಿರ್ತೀವಿ, ಅವ್ರು ಸಾವಿರಾರು ಕತೆಗಳು ಹೇಳಿರ್ತೀವಿ.
ಹ್ಮ್ ಹ್ಮ್
ಅವ್ರು ಒಂದು ಕತೆ ನಾವು ಸ್ಟಾರ್ಟ್ ಮಾಡಿ ತಗೊಂಬಂದ್ರು ಇಲ್ಲಿ ನಿಂತ್ಕೊಂತೀವಲ್ಲ, ಇಲ್ಲಿ ಎಲ್ಲರೂ ಸೇರ್ಬೇಕು ಸರ್. ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಆ ಸ್ಟೇಜ್ ಮೇಲೆ ನೋಡಿದಾಗ ಸರ್ ಖುಷಿ ಆಗುತ್ತೆ ಸರ್. ಅವ್ರು ಚಿಕ್ಕೋರ್ ಸಿನಿಮಾ ಮಾಡಲಿ ದೊಡ್ಡವ್ರು ಮಾಡಲಿ ಹಂಗೆ ಬಂದು ನಿಂತಿರ್ತಾರೆ ಸರ್.
ಹ್ಮ್
ಹೆಗಲ ಮೇಲೆ ಬೆನ್ನು ತಟ್ಬಿಟ್ಟು, ನಿರ್ಮಾಪಕರೇ ನಿಮ್ಮಂಥವ್ರು ಉಳಿಬೇಕ್ರಿ, ಫ್ಯಾಷನ್ ಪ್ರೊಡ್ಯೂಸರ್ ನೀವು, ನೀವು ಉಳಿದ್ರೆ ಇನ್ನೂ ಹತ್ತು ಪಿಕ್ಚರ್ ಬರುತ್ತೆ ರೀ ಅಂತ ಅವರೇ ಧೈರ್ಯ ಕೊಟ್ಟಿರ್ತಾರೆ ಬೇರೆ ಬೇರೆಯವರು. ಬಟ್ ಇಲ್ಲಿ ಕಾಣಿಸ್ತಾ ಇಲ್ಲ ಸರ್, ಅದೊಂದು ನೋವು ಕಾಡುತ್ತೆ ನಮಗೆ ಪ್ರತಿ ಸಾರಿ.
ಹ್ಮ್ ಹ್ಮ್
ನಾವು ಹೋಗ್ತೀವಿ, ನಮ್ಮ ಪ್ರಯತ್ನ ಎಲ್ಲ ಮಾಡಿರ್ತೀವಿ ಸರ್, Support ಸಿಗಲ್ಲ.
ಹ್ಮ್
ಬಟ್ ಆದರೂ ನಮ್ಮ ಕಂಟೆಂಟ್ ಚೆನ್ನಾಗಿದೆ, ನಮ್ಮ ನಿರ್ಮಾಪಕರು ಗಟ್ಟಿಯಾಗಿ ನಿಂತಿದ್ದಾರೆ, ಕಂಟೆಂಟ್ ಚೆನ್ನಾಗಿದೆ, ತಲೆ ಕೆಡಿಸ್ಕೋಬೇಡಿ, ನುಗ್ರಿ ನೀವು, ನಾನಿದ್ದೀನಿ, ಏನಾಗುತ್ತಾಗ್ಲಿ, ಸಿನಿಮಾ ಕಂಟೆಂಟ್ ಚೆನ್ನಾಗಿದೆ, ನುಗ್ರಿ.
<laughs> ಹ್ಮ್
ಜನಗಳು ಯಾವತ್ತೂ ಚೆನ್ನಾಗಿರೋ ಕಂಟೆಂಟ್ ಬಿಡಲ್ಲ ಸರ್.
ಎಸ್
ಯಾಕಂದ್ರೆ ಮಲಯಾಳಂ ಸಿನಿಮಾಗಳಲ್ಲಿ ಸೂಪರ್ ಸೂಪರ್ ಕಂಟೆಂಟ್ ಬರುತ್ತೆ ಅಂತ ಅವರೇ ಹೇಳ್ತಾರಲ್ವಾ, ಹಾಗಾಗಿನೇ ಅದು ಯಾವುದಕ್ಕೂ ಕಮ್ಮಿ ಇಲ್ಲ ನಮ್ಮ ಕಂಟೆಂಟ್.
ಎಸ್ ಸರ್, ಹೌದು. ಹ್ಮ್
ನಿಮ್ಗೆ ಏನು ಬೇಕು ಎಲ್ಲ ಇದೆ, ಒಂದ್ಸರಿ ಒಳಗಡೆ ಬರ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರು ಇಪ್ಪತ್ತು ವರ್ಷದಿಂದ ಏ ನಾಯ ಒಬ್ಬ ಕಾಮಿಡಿಯನ್ ಆಗಿ ನಮ್ಮ ಹೀರೋ ಸಾಹೇಬರು ತುಂಬಾ ಒಂದು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಒಂದು ಬಾಡಿ ಲ್ಯಾಂಗ್ವೇಜ್ ಇಂದ ಪ್ರತಿಯೊಂದು ಚೇಂಜ್ ಮಾಡಿದೆ ಸರ್.
ಕೆಂಪೇಗೌಡರು. ಹ್ಮ್ ಹ್ಮ್
ಯಾಕಂದ್ರೆ ನೀವು ಅವ್ರದ್ದು ರಿಯಲ್ ಹೇರ್ ಸ್ಟೈಲ್ ನೋಡ್ಬೋದು, ಬಟ್ ಸಿನಿಮಾಗೆ ಅಂತ ನಾವು ವೀಕ್ ಬಾಂಬೆಯಿಂದ ಡಿಸೈನ್ ಮಾಡಿಸ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಆ ವ್ಯಕ್ತಿಗೆ ನಾವು ಶೂಟ್ ಮಾಡಿದ್ರೆ ನಮ್ಮ ಕತೆ, ಯಾಕಂದ್ರೆ ನಾವು ಟೈಟ್ಲಲ್ಲೇ ಹುಳ ಬಿಡಕ್ಕೆ ಶುರು ಮಾಡಿದ್ವಿ.
ಹ್ಮ್
ಕಟ್ಲೆ ಅಂದ್ರೆ ಏನು ಏನು ಅಂತ ಕಾಡಬೇಕು, ಅದಕ್ಕೊಂದಿನ ಉತ್ತರ ಸಿಗ್ಬೇಕು, ಅದು ಫೆಬ್ರವರಿ ಆರನೇ ತಾರೀಕು ಎಲ್ರಿಗೂ ಸಿಗುತ್ತೆ.
ಎಸ್ ಎಸ್ ಹ್ಮ್ ಹ್ಮ್ ಎಸ್ ಮೇಡಮ್, ಅಂದ್ರೆ ಮೇಡಮ್ ಈ ಒಂದು ಕತೆಗೆ ಸೊ ಕತೆ ಕೇಳಿದಾಗ ನಿಮ್ಗೆ ಏನೆಲ್ಲ ತಲೆಯಲ್ಲಿ ಹೊಡ್ತಂದ್ರೆ, ಯಾಕಂದ್ರೆ ಸಾಕಷ್ಟು ಹಿರಿಯ ಕಲಾವಿದರಿದ್ದಾರೆ.
ಆ ಥರ ಮಾಡ್ಕೊಂಡು ಹೋಗಿದ್ದೀವಿ.
ಹ್ಮ್ ಹ್ಮ್
ಸೊ ಅಂದ್ರೆ ಈ ಕೆಂಪೇಗೌಡರು ಸಾಕಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರುವಂತವ್ರು. ಸೊ ಇದರಲ್ಲೂ ಕೂಡ ನೀವು ಒಬ್ರು ನಾಯಕಿಯಾಗಿ ಮಾಡಿದ್ದೀರಿ. ಸೊ ಈ ಒಂದು ಇದು ಈ ಆನ್ ಬೋರ್ಡ್ ಬಂದಿದ್ದು.
ಮೊದಲನೇದಾಗಿ ತುಂಬಾ ಖುಷಿ ಆಗ್ತದೆ. ನಾನು ಮುಂಚೆ ಡೈರೆಕ್ಟರ್ ಹತ್ರನೇ ಕತೆ ಕೇಳಿದ್ದು.
ಹ್ಮ್
ಆಕ್ಚುಲಿ ಇವರು ಅಷ್ಟೇ ತುಂಬಾ ಪ್ಯಾಷನೇಟ್ ಆಗಿದ್ದಾರೆ ಡೈರೆಕ್ಷನ್ ಬಗ್ಗೆ, ತುಂಬಾ ಬ್ಯಾಕ್ ವರ್ಕ್ ತುಂಬ ಮಾಡ್ಕೊಂಡಿದ್ದಾರೆ. ನಾನು ನೋಡಿದೆ, ಕತೆ ಕೇಳಿದ ತಕ್ಷಣ ಇಷ್ಟ ಆಯಿತು, ತುಂಬ ಒಳ್ಳೆ ಕತೆ ಮಾಡ್ಕೊಂಡಿದ್ದೀರಾ, ಚೆನ್ನಾಗಿದೆ, ಓಕೆ ಫಸ್ಟ್ ಡೇನೆ ಓಕೆ ಅಂದೆ. ಬಟ್ ಆಮೇಲೆ ಗೊತ್ತಿರಲಿಲ್ಲ ನನಗೆ ಯಾರ್ಯಾರು ಮಾಡ್ತಾಯಿದ್ದಾರೆ.
ಹಾ
ಕೆಂಪೇಗೌಡ ಅವ್ರದ್ದು ಮೊದಲನೇ ಚಿತ್ರ, ಹಾಗೆ ಇವ್ರದ್ದು ಫಸ್ಟ್ ಡೆಬ್ಯೂ ಮೂವಿ ಇಬ್ರದ್ದು. ಖುಷಿ ಆಗುತ್ತೆ ಈ ಥರ ಒಂದು ಟೀಮಲ್ಲಿ, ಯಾಕಂದರೆ ತುಂಬ ಟ್ಯಾಲೆಂಟ್ ಇದ್ದಾರೆ. ಮತ್ತು ಹಂಗೆ ವರ್ಕಲ್ಲೂ ಅಷ್ಟೇ ತುಂಬ ನೋಡಿದ್ದೀನಿ, ತುಂಬ ಕಲ್ತಿದ್ದೀನಿ ಇವ್ರ ಹತ್ರನೂ.
ಹ್ಮ್ ಹ್ಮ್
ಸೊ ಹಾಗಾಗಿ ತುಂಬ ಖುಷಿ ಆಯಿತು. ಅವ್ರದ್ದು ಡೆಬ್ಯೂ ಮೂವಿ, ಇವ್ರದ್ದು, ಹಾಗೆ ಭರತ್ ಪ್ರೊಡ್ಯೂಸರ್ ಇದ್ದಾರಲ್ಲ ಅವ್ರದ್ದು ಡೆಬ್ಯೂ ಮೂವಿ ಫಸ್ಟ್.
ಹ್ಮ್ ಹ್ಮ್
ಎಲ್ಲ ಏನೋ ತುಂಬ ಖುಷಿಯಿಂದ ಒಳ್ಳೆ ಟೀಮ್ ಸೇರ್ಕೊಂಡು ಮಾಡ್ತಾ ಇದ್ರು. ಸೊ ನನಗೆ ಆಬ್ವಿಯಸ್ಲಿ ನೀವು ನೋಡ್ದಂಗೆ ಕಾಮಿಡಿಯನ್ಸ್ ತುಂಬ ಜನ ಮಾಡಿದ್ದಾರೆ. ಪ್ರತಿದಿನಾನು ಅಷ್ಟೇ ಎಲ್ಲಾರು ಮೀಟ್ ಮಾಡ್ತಾ ಇದ್ವಿ. ಸೊ ಅವರು ಏನು ತಿಳ್ಕೊಂಡಿದ್ದಾರೆ, ಇಷ್ಟಿಷ್ಟು ವರ್ಷ ಏನು ಎಕ್ಸ್ಪೀರಿಯನ್ಸ್ ಇರುತ್ತೆ ಅದೆಲ್ಲ ನಮಗೆ ಹೇಳ್ಕೊಡ್ತಾ ಇದ್ರು, ಹೇಳ್ತಾ ಇದ್ರು ಈ ಥರ ಹೆಂಗೆ ಆ್ಯಕ್ಟಿಂಗ್ ಇಂದ ಇರ್ಬೋದು, ಬೇರೆ ಯಾವ ಥರ ಸೆಟ್ಗಳಲ್ಲಿ ಯಾವ ಥರ ಇರಬೇಕು, ಅದೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ವೈಸ್ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್
ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಈ ಟೀಮಲ್ಲಿ ವರ್ಕ್ ಮಾಡಿರೋದು ನನಗೆ.
ಹ್ಮ್ ಅಲ್ಲ ಮೇಡಮ್, ಅಂದ್ರೆ ನಿಮ್ಗೆ ಬೇಜಾರಾಗ್ಲಿಲ್ವಾ?
ಚೆನ್ನಾಗಿತ್ತು ಶೂಟಿಂಗ್.
ಅಲ್ಲ, ನಾನು ಯಾಕೆ ಇನ್ನೊಂದು ಪ್ರಶ್ನೆಗೆ ಬರ್ತೀನಿ, ಯಾಕಂದ್ರೆ ಇಲ್ಲಿ ಇಬ್ಬರು ಇಬ್ರು ನಾಯಕರು ಕಾಣ್ತೀರಿ. ಸೊ ಡೈರೆಕ್ಟರ್ ಹತ್ರ ಸರ್ ನನ್ನನ್ನ ಮೈನ್ ರೋಲ್ ಆಗಿ ಹಾಕೊಂಬಿಡಿ ಸರ್, ಇಬ್ರು ಏನಕ್ಕೆ ಒಬ್ರು ನನ್ನ ನನ್ನನ್ನ ಇದ್ ಮಾಡ್ಬಿಡಿ ಅಂತ.
ಇಲ್ಲ, ಆ ಥರ ಆಕ್ಟಿಂಗ್ ಸ್ಪೇಸ್ ಎಲ್ಲಾರ್ಗೂ ಇದೆ.
ಹಾ
ನೀವು ನೋಡ್ತಾ ಇರೋಂಗೆ ತುಂಬಾ ಜನ ಡೈಲಿ ಇಬ್ಬಿಬ್ರು ಮೂರ್ ಮೂರ್ ಜನ ಕಾಮಿಡಿ ಆರ್ಟಿಸ್ಟ್ ಗಳು ಇರ್ತಾ ಇದ್ರು ನಮ್ ಜೊತೆನೆ.
ಹ್ಮ್ ಹ್ಮ್
ನಮ್ದೊಂದು ಟೀಮ್ ಇದೆ, ಒಂದು ಪವನ್ ಮತ್ತೆ ಟೆನಿಕ್ಸ್ ಕೃಷ್ಣ ಅವರು, ನಿಸರ್ಗ, ಮತ್ತೆ ಇನ್ನ ಒಂದ್ ಐದ್ ಜನ ಯಾವಾಗ್ಲೂ ಅಲ್ಲೇ ಯಾವಾಗ್ಲೂ ಇರ್ತೀವಿ ನಾವ್ ಒಂದ್ ಐದ್ ಜನ.
ಹ್ಮ್ ಹ್ಮ್ ಓಕೆ.
ಸೊ ಇಲ್ಲ, ಆತರ ಏನಿಲ್ಲ, ಚೆನ್ನಾಗಿತ್ತು ಸ್ಪೇಸ್ ಎಲ್ಲರಿಗೂ ಸ್ಪೇಸ್ ಇದೆ ಎಲ್ಲರಿಗೂ.
ನಿಮ್ಗೆ ಅನಿಸ್ತಾ ನಾನು ನಾನೇ ಅಂದ್ರೆ ಇಲ್ಲಿ ಸಿಂಗಲ್ ಅಂದ್ರೆ ಸಿಂಗಲ್ ಹೀರೋಯಿನ್ ಆಗಿ ನಾನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋದು ಆ ತರದ್ದು?
ಇಲ್ಲ, ಕತೆಗೆ ಏನೇನ್ ಬೇಕೋ ಅದೆಲ್ಲ ಇದ್ ಮಾಡಿದ್ದಾರೆ ಡೈರೆಕ್ಟ್ರು, ಅದನ್ನ ಹೇಳ್ಬೋದು.
ಹಾ ಹ್ಮ್ ಹ್ಮ್
ಎಲ್ಲಾರ್ಗು ಸೊ ಸ್ಪೇಸ್ ಇದೆ ಎಲ್ಲಾರ್ಗು. ಫಸ್ಟ್ ಹೀರೋಯಿನ್ ಆಗಿರ್ಬೋದು, ಹಾಗೆ ಪುಣಚ ಅವ್ರು ಬೇರೆ ಮಾಡಿದ್ದಾರೆ, ಹರ್ಷಿಕಾ ಪುಣಚ ಅವರು ಎಲ್ಲ ಬಂದು ಹೋಗ್ತದೆ, ಚೆನ್ನಾಗಿದೆ, ಎಲ್ಲಾರು ಖುಷಿ ಆಯ್ತು.
ಹ್ಮ್ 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 ಹರ್ಷಿಕಾ ಪೂಣಚ್ಚ, ಎಸ್ ಎಸ್. ಹ್ಮ್ ಹೇಗಿತ್ತು ಮೇಡಮ್? ಅಂದ್ರೆ ಇಲ್ಲಿ ಸಾಕಷ್ಟು ಜನ ಹಿರಿಯ ಕಲಾವಿದ್ರು, ಅಂದ್ರೆ ಟೆನ್ನಿಸ್ ಕೃಷ್ಣ ಇರ್ಬೋದು, ಸಾಕಷ್ಟು ಜನ ಇದ್ದಾರೆ ಮೇಡಮ್. ಅಲ್ಲಿ ಅಲ್ಲಿ ನೋಡಿದ್ವಿ ಇವಾಗ ಸರ್ ಟ್ರೈಲರ್ ಅಲ್ಲಿ ಕೂಡ ಸುಮಾರು ಜನ ಇದ್ದಾರೆ, ಕಾಣಿಸ್ತಾರೆ ಟ್ರೈಲರ್ ಅಲ್ಲಿ.
ಹೌದು
ಹೇಗಿತ್ತು ಅಂದ್ರೆ ಅವರೆಲ್ಲ ಅವ್ರ ಜೊತೆಲಿ ಇದ್ದಾಗ ಆ ಒಂದು ಸಮಯ ಕಳೆಯೋದೇ ಗೊತ್ತಾಗಲ್ಲ. ಟೆನ್ನಿಸ್ ಕೃಷ್ಣ ಸರ್ ಇರ್ಬೋದು, ಸಾಕಷ್ಟು ಜನರು ಈ ತರದ್ದು ಅವ್ರ ಜೊತೆ ಕಳೆದಂತಹ ಸಮಯ.
ಹೌದು, ಎಲ್ಲ ಎಲ್ಲ ಪ್ರೊಫೆಷನಲ್
ಸಮಯ ಅಂದ್ರೆ
ಹಾ
ಇರ್ತಾರೆ, ಲೈಕ್ ಟೈಮ್ ಇಂದ ಹಿಡಿದು ಎಲ್ಲ ನೀಟಾಗಿ
ಇವ್ರಿಗೆ
ಹಾ
ಸೀನ್ಗಳು.
ಜಾಸ್ತಿ ಟೈಮ್ ಸಿಗುತ್ತೆ ಕಾಮಿಡಿ ಮಾಡ್ಬಿಟ್ಕೊಂಡು, ಬಟ್ ನಮ್ಗೆ
ಓಕೆ.
ಇವ್ರು
ಟೆನ್ಷನ್ ಇರುತ್ತಲ್ವಾ, ಯಾಕಂದ್ರೆ ನಂದು ಡೆಬ್ಯೂ ಸಿನಿಮಾ, ಅಂಥವ್ರ ಮಹಾನ್ ಕಲಾವಿದರ ಜೊತೆಯಲ್ಲಿ ನನ್ಗೊಂದು ಅವಕಾಶ ಮಾಡಿಕೊಟ್ಟ ನಮ್ಮ ನಿರ್ಮಾಪಕರಿಗೆ ನಾವು ಧನ್ಯವಾದ ಹೇಳ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ತುಂಬಾ ಲೆಜೆಂಡ್ಸ್ ಅವರೆಲ್ಲ. ಅವ್ರ ಹತ್ರ ಹೋಗಿ ನಾನು ಸೀನ್ ಎಕ್ಸ್ಪ್ಲೇನ್ ಮಾಡೋದಿರ್ಬೋದು, ನನ್ಗೇನ್ ಖುಷಿ ಅಂದ್ರೆ ಪ್ರತಿಯೊಬ್ಬರನ್ನ ಸೀನ್ ಎಕ್ಸ್ಪ್ಲೇನ್ ಮಾಡಿ ನಮ್ಮ ಟೆನ್ನಿಸ್ ಕೃಷ್ಣ ಸರ್ ಇರ್ಬೋದು, ತಬಲಾ ಸರ್, ಮತ್ತೆ ನಮ್ಮ ಕರಿ ಸುಬ್ಬಣ್ಣ ಇರ್ಬೋದು, ಎಲ್ರೂ ನಾನು ಸೀನ್ ಎಕ್ಸ್ಪ್ಲೇನ್ ಮಾಡ್ತಾ ಸ್ಟೈಲು ಮತ್ತೆ ನಾನು ಹೇಳ್ತಾ ಇದ್ದಿದ್ದು ನೋಡ್ಬಿಟ್ಟು ಅವ್ರು ಒಂದ್ ಮಾತು ಹೇಳ್ತಾ ಇದ್ರು, ಏಯ್ ನಿಮ್ಗೆಲ್ಲ ಕಲ್ತೆ ಕೆಲಸ ಇದೆಲ್ಲ ನಾವು ಆ ಕಾಲದಲ್ಲಿ ಎಲ್ಲರೂ ಕುಂಡ್ರಸ್ಕೊಂಡ್ಬಿಡ್ತಾ ಇದ್ದ ಸೀನ್ ಯಾರಿದ್ದಾರೆ ಎಲ್ಲರೂ ಕುಂಡ್ರಸ್ಕೊಂಡ್ಬಿಟ್ಟು ಅಲ್ಲಿ ಸೀನ್ ಓಪನ್ ಮಾಡ್ತಾ ಇದ್ದೆ, ಹಿಂಗಿದೆ ಹಿಂಗಿದೆ ಹಿಂಗಿದೆ, ನಿಮ್ ಪಾತ್ರ ಹಿಂಗ್ ಬರುತ್ತೆ, ನಿಮ್ ಪಾತ್ರ ಹಿಂಗ್ ಬರುತ್ತೆ, ಇಲ್ಲಿ ನೀವು ಇನ್ನೇನಾದ್ರೂ ಹಾಕ್ಬೋದಾ ನೋಡಿ ಅಣ್ಣ, ನಿಮ್ ಸ್ಟೈಲ್ ಬೇಕಣ್ಣ ನನ್ಗೆ.
ಹೌದು, ಕರಿ ಸೋಬಣ್ಣ, ಹೌದು. ಹ್ಮ್ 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 ಹಾ ಹ್ಮ್
ಯಾಕಂದ್ರೆ ಟೆನ್ನಿಸ್ ಕೃಷ್ಣ ಅಂದ್ರೆ ಅವ್ರದ್ದು ಒಂದು ಸಪ್ರೇಟ್ ಟೈಮಿಂಗ್ಸ್ ಇರುತ್ತೆ ಅವ್ರದ್ದು, ಮತ್ತೆ ಮಜಾ ಟಾಕೀಸ್ ನಮ್ಮ ಪವನ್ ಅವ್ರದ್ದು ಒಳ್ಳೆ ಕಾಂಬಿನೇಷನ್ ವರ್ಕ್ ಆಗಿದೆ.
ಎಸ್ ಪವನ್. ಓಕೆ.
ಅಂದ್ರೆ ಜನ ಎಲ್ಲೂ ಇದು ಏ ಜಡ್ಜ್ ಮಾಡಕ್ ಆಗ್ಬಾರ್ದು ಸರ್. ನಮ್ಮ ಇದಂದ್ರೆ ಹೊಸ ತರ ಏನೋ ಒಂದು ಕೊಡ್ಬೇಕು.
ಹ್ಮ್
ಕಂಟೆಂಟ್ ಇದೆ, ಕಂಟೆಂಟ್ ಜೊತೆ ಕಾಮಿಡಿ ಇದೆ, ಕಾಮಿಡಿ ಜೊತೆ ಅಳ್ಸುತ್ತೆ, ನಗ್ಸುತ್ತೆ, ಕಾಡುತ್ತೆ, ಕಾಡ್ಸುತ್ತೆ. ಇಷ್ಟು ಎಲಿಮೆಂಟ್ಸ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದೆ, ಒಂದು ಕತೆ ಬರ್ದೆ.
ಹ್ಮ್
ಇದ್ರ ಜೊತೆ ಆಧ್ಯಾತ್ಮಿಕ ಸೈನ್ಸ್ ನ ಮಿಕ್ಸ್ ಮಾಡಿ ಏನ್ ಮಾಡ್ಬೋದು ಹೊಸತನ.
ಹ್ಮ್ ಎಸ್,
ಯಾಕಂದ್ರೆ ಏನಾದ್ರೂ ಹೊಸದಾಗಿದ್ರೆ ಜನಕ್ಕೆ ಇದಾಗೋದು. ಇವಾಗ ಪ್ರೊಡ್ಯೂಸರ್ ಅಷ್ಟೆಲ್ಲ ಬಂಡವಾಳ ಹಾಕ್ಬಿಟ್ಟು ಇದಲ್ಲ.
ಹೌದು.
ನಮ್ಮ ಪ್ರೊಡ್ಯೂಸರ್ ಸರ್ ನಮ್ ಸುಮಾರು ಒಂದು ಹದ್ನಾಲ್ಕು ಹದಿನೈದು ವರ್ಷದ ಪರಿಚಯ. ಅವ್ರು ಹೇಳ್ತಾ ಇದ್ರು, ಏ ಒಂದು ಹತ್ತು ಇಪ್ಪತ್ತು ಲಕ್ಷ ಕೊಡ್ತೀನಿ, ಹೋಗಿ ಏನಾದ್ರು ಬಿಸ್ನೆಸ್ ಮಾಡ್ಕೋ, ಏನಾದ್ರು ಮಾಡ್ಕೊ, ಏನ್ ಡೈರೆಕ್ಟರ್ ಇದು ನಿಮ್ದು, ಯಾವಾಗ ನೋಡು ಅಂತ ಇದ್ರು.
ಹ್ಮ್ ಹಾ
ಇಲ್ಲ ಸರ್, ಒಂದ್ ಮಾಡೋಣ ಸರ್, ಒಂದ್ ಮಾಡೋಣ ಸರ್. ಕಡೆಗೆ ಒಂದಿನ ನನ್ನ ಇದು ತಡೆಯಕ್ಕಾಗ್ದಿರ ಆಯ್ತು ಬಾರಪ್ಪ, ಏನ್ ಬರೀದೆ ಹೇಳ್ ಬಾರಯ್ಯ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನನ್ ಶಾಕು. ಸರಿ ಆಯ್ತು ಅಂತ ಹೋಗ್ಬಿಟ್ಟು ಸುಮ್ಮನೆ ಸರ್ ಒಂದು ಹತ್ತು ನಿಮಿಷ ಒಂದು ಬ್ರೀಫ್ ಆಗಿ ಹೇಳ್ದೆ ಅಷ್ಟೇ.
ಹ್ಮ್
ಫ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಘಟನೆ ಬರುತ್ತೆ, ಆ ಘಟನೆ ಹೇಳ್ತಾ ಇದ್ದೆ ಗೆದ್ದು ಎದ್ ನಿಂತ್ಕೊಬಿಟ್ರು. ಏನೂ ಮಾತಾಡಿಲ್ಲ, ಮನೆ ಹೊಂಟೋದ್ರು. ಲಾನಿ ಲಾಯಿಂದ ಆ ಒಂದು ಲಾನ್ ಇದೆ ಅವ್ರದ್ದು, ಅಲ್ಲಿಂದ ಹೊಂಟೋದ್ರು.
ಓಕೆ. ಹಾ
ನಾನು ನಮ್ಮ ಹುಡುಗ ರುದ್ವಿನು, ಇವನ್ ಯಾರು ನಮ್ಮ ರುದ್ವಿನ್ ಕಲ್ಯಾಣ, ಇಬ್ರು ಓ ಮೋಸ್ಟ್ಲಿ ಇಷ್ಟ ಆಗಿಲ್ಲ ಕಣೋ ಇದು ಎದ್ದೊಂಟೋದ್ರು.
ಹಾ ಹಾ ಅದಕ್ಕೆ ಎದ್ದು
ಏನೂ ಮಾತಾಡ್ಲಿಲ್ಲ.
ಹಾ
ಬರ್ತಾರೆ ಇವಾಗ ಒಂದ್ ಹತ್ತು ಸಾವಿರ ರೂಪಾಯಿ ಜಾಬಲ್ಲಿ ಇಡ್ತಾರೆ, ಹೋಗ್ರಿ ಮನೆಗೆ ಅಂತಾರೆ, ಅಷ್ಟೇ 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 ಈ ತರ ಅನ್ಕೊಂಡು ಕುತ್ಕೊಂಡಿದ್ವಿ.
ಹ್ಮ್ ಮನೆಗೆ ಹೋಗ್ರಪ್ಪ, ಆರಾಮಾಗಿ ಬೇರೆ ಏನಾರು ಮಾಡ್ಕೊಂಡಿರ್ರಿ. ಹಾ ಹ್ಮ್
ಆಮೇಲೆ ಹೋದ್ರು, ಆಮೇಲೆ ತಿರ್ಗಾ ಬಂದ್ರು ಬಂದ್ರು ಬಂದ್ಬಿಟ್ಟು ಏನು ಮಾತಾಡಿಲ್ಲ, ಎದೊಳಿ ಅಂದ್ರು.
ಹ್ಮ್
ಎದ್ವಿ. ತಕ್ಷಣ ನಾವು ಆಲ್ರೆಡಿ ಪ್ಯಾಕಪ್ ಮಾಡಿಕೊಂಡಿದ್ವಿ, ಎಲ್ಲ ಬ್ಯಾಗಲ್ಲಿ ಹಾಕೊಂಡು ಇಟ್ಕೊಂಡಿದ್ವಿ. ಸರಿ ಸರ್ ಅಂದ್ರೆ ಕೈಗೆ ಹಿಂಗೆ ಇಟ್ರು ಒಂದು ಎನ್ವಲಪ್, ಅವ್ರ ಸ್ಟೈಲೇ ಅದು, ಒಂದು ಎನ್ವಲಪ್ ಕವರ್ ಇರುತ್ತೆ, ಅದ್ರ ಮೇಲೆ ಅವ್ರದ್ದೊಂದು ಇದಿರುತ್ತೆ, ಬಾರ್ ಕೋಡ್ ಇರುತ್ತೆ, ಅದರಲ್ಲಿ ಒಂದು ಅಮೌಂಟ್ ಹಾಕ್ಬಿಟ್ಟು ಹಿಂಗೆ ಇಟ್ರು.
ಹ್ಮ್ ಹ್ಮ್ ಹ್ಮ್
ಸರ್ ನನ್ನ ಮಕ ನೋಡಿದೆ, ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡು ಹೋಗ್ರಿ ಅಂತ.
ಹ್ಮ್ ಸೂಪರ್. ಹಾ
ನಮ್ಗೆ ಅರ್ಥನೇ ಆಗ್ಲಿಲ್ಲ ಅವಾಗ. ಅಂದ್ರೆ ಆ ಪಾಯಿಂಟ್ ಇಷ್ಟ, ಇನ್ನು ಕ್ಲೈಮ್ಯಾಕ್ಸ್ ಹೋಗಿಲ್ಲ, ಆ ಪಾಯಿಂಟ್ ಇಷ್ಟ ಆಗಿದೆ, ಓ ಆ ಪಾಯಿಂಟ್ ಇವ್ರಿಗೆ ಇಷ್ಟ ಆಗಿದೆ ಅಂದ್ರೆ, ಯಾಕಂದ್ರೆ ಅವ್ರು ತುಂಬಾ ಪ್ಯಾಷನ್, ತುಂಬಾ ಸಿನಿಮಾಸ್ ನೋಡ್ತಾರೆ, ತುಂಬಾ ಜನ ಮೀಟ್ ಮಾಡಿರ್ತಾರೆ, ತುಂಬಾ ಕಡೆ ಓಡಾಡ್ತಾರಲ್ವ ಅವರು, ಅವ್ರ ಬಿಸ್ನೆಸ್ ಯಾವ ತರ ಇದೆ, ಸಮಾಜ ಸೇವೆ ಇನ್ನೊಂದು ಮಗದೊಂದು ತುಂಬಾ ಮಾಡ್ತಾ ಇರ್ತಾರೆ.
ಹಾ ಓಕೆ. ಹ್ಮ್ ಹ್ಮ್
ಅಂತವ್ರು ಇದನ್ನ ಕೇಳಿ ಖುಷಿ ಆದ್ರಲ್ಲ, ಅಲ್ಲಿ ನಾನು ಒಂದು ಅರ್ಧ ಗೆದ್ದೆ, ಹೈ ಸೂಪರ್ ಸೂಪರ್ ಅಂತ.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ಇಷ್ಟೆಲ್ಲ ಇಟ್ಕೊಂಡಿದ್ವಿ ನಮ್ಮ ಕಥೆನ, ನಮ್ಮ ಸುತ್ತೂರ.
ಹ್ಮ್
ಅದಾದ್ಮೇಲೆ ಯಾರು ಹೀರೋ ಏನು ಎತ್ತ ಅಂದಾಗ ಈ ಕತೆ ಚೆನ್ನಾಗಿದೆ, ಯಾವ ಪಾತ್ರಕ್ಕೂ ನೀನ್ ಕಾಂಪ್ರಮೈಸ್ ಆಗ್ಬೇಡ, ಎಲ್ಲರೂ ಒಂದು ಸೀನಿಯರ್ ಸೀನಿಯರ್ ಇದ್ರಲ್ಲೇ ಹೋಗೋಣ ಅಂತ ನಮ್ಮ ನಾಯಕರು ಮತ್ತೆ ನಿರ್ಮಾಪಕರು ಎಲ್ಲ ಬೆನ್ ತಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಬೆನ್ ತಟ್ಟಿದ್ದಕ್ಕೆ ನೀವು ಹೇಳಲ್ಲ ಈ ಗ್ರೂಪ್ ನೋಡ್ತಾ ಇದೀವಿ ಅಂತ ಈ ಗ್ರೂಪ್ ನಿಂತ್ಕೊಂಡು ಬಂದೆ ಈಗ.
ಹ್ಮ್ ಎಸ್.
ಅದಕ್ಕೆಲ್ಲ ಅವ್ರಿಗೆ ಧನ್ಯವಾದ ಹೇಳ್ಬೇಕು, ನಿರ್ಮಾಪಕರಿಗೆ.
ಹ್ಮ್
Sir thank you sir.
Sir, ಈ ಕತೆನ ಅಂದ್ರೆ ನೀವು ಕತೆ ಮಾಡುವಾಗ್ಲೇ ಕೆಂಪೇಗೌಡರು ಅವ್ರನ್ನ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಅಥವಾ?
ಹಾ ಇಲ್ಲ, ಚಾನ್ಸ್ ಇಲ್ಲ.
ಹಾ
ಯಾಕಂದ್ರೆ ಕತೆ ಬರಿಬೇಕಾದ್ರೆ ನಾನು ಯಾರನ್ನೂ ಇಮೇಜ್ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಇಮೇಜ್ ಮಾಡ್ಕೊಬಿಟ್ರೆ ಏನಾಗುತ್ತೆ ಅಂದ್ರೆ ಅವ್ರದ್ದು ಕೆಲವೊಂದು ಬಾಡಿ ಲ್ಯಾಂಗ್ವೇಜ್ ಬರುತ್ತೆ.
ಹ್ಮ್
ಇವಾಗ ನಾವು ಸುದೀಪಣ್ಣ, ದರ್ಶನ್ ಅಣ್ಣ ಅವ್ರಂದ್ರೆ ತುಂಬಾ ಇಷ್ಟ ಅನ್ಕೊಳ್ಳಿ, ಸೊ ನಮ್ಮ ಪುನೀತಣ್ಣ ಇವರೆಲ್ಲ ಇಷ್ಟ ಅನ್ಕೊಳ್ಳಿ.
ಹೌದು. ಹಾ ಹ್ಮ್
ನಾವು ಅವ್ರ ಮೇಲೆ ಕತೆ ಬರೆಯೋದು ಬೇರೆ, ನಾವು ಕಂಟೆಂಟ್ ನ ಕತೆ ಮಾಡ್ಕೊಂಡು ಹೋಗೋದು ಬೇರೆ.
ಎಸ್ ಸರ್, ಹೌದು.
ನಾವು ಅವ್ರ ಮೇಲೆ ಕತೆ ಬರಿಬೇಕಾದ್ರೆ ಅವ್ರದೇ ಆದ ಒಂದು ಒಂದು ಸೆಲೆಬ್ರಿಟೀಸ್, ಒಂದು ಫ್ಯಾನ್ಸ್ ಇರ್ತಾರೆ, ಅವ್ರ ಮೇಲೆ ಅವ್ರನ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಬೇಕಾಗತ್ತೆ.
ಫ್ಯಾನ್ ಬೇಸ್ ಇಟ್ಕೊಂಡು.
ಎಲ್ಲಿ ಒಂದು ಗ್ರಾಫ್ ಹಾಕೋಬೇಕಾಗುತ್ತೆ, ಆ ಗ್ರಾಫ್ ಮೇಲೆ ವರ್ಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಮ್
ಎಲ್ಲಿ ವಿಸಲ್ಸ್ ಬರಬೇಕು, ಎಲ್ಲಿ ಕ್ಲಾಸ್ ಬರಬೇಕು, ಯಾವ ತರ ಡೈಲಾಗ್ ಹೊಡೆದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಫ್ಯಾನ್ಸ್ಗೆ, ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಒಂದು ಕಮರ್ಷಿಯಲ್ನ ನಾವು ಕಟ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಮ್
ಅದೊಂದು ಥಿಯರಿ, ಅವೊಂದು ಅಷ್ಟಿದಾವ ಬಲ್ಚು, ಅದು ಫ್ಯೂಚರ್ ಅಲ್ಲಿ ಅವೆಲ್ಲ ನೋಡ್ಬೋದು.
ಹ್ಮ್ ಹ್ಮ್
ಇದೊಂದು ಥಿಯರಿ. ಇದು ಯಾವ್ದಂದ್ರೆ ಇದು ಕತೆ ಹೀರೋ.
ಹಾ ಹಾ
ಆ ಒಂದು ಕಥೆನ ಹೀರೋ ಅಂತ ಮಾಡಿ ಅದಕ್ಕೊಂದು ಟೈಟಲ್ ಕೊಟ್ಟು ಕಟ್ಲೆ ಅಂತ ಒಂದು ಚಕ್ರನ ರಚಿಸಿದ್ವಿ.
ಹ್ಮ್
ಈ ಚಕ್ರದಲ್ಲಿ ಯಾರ್ಯಾರು ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ ಎಲ್ಲ ಕುಂಡಿಸ್ಕೊಂಡ್ ಬಂದ್ವಿ.
ಹ್ಮ್
ಫೈನಲ್ ಇಲ್ಲಿ ಫೈನಲ್ ಇದಕ್ಕೊಂದು ಬೇಕು, ಒಂದು ನಾಯಕ ಬೇಕು ಇದಕ್ಕೆ.
ಹ್ಮ್ ಹ್ಮ್
ಈ ನಾಯಕ ಬೇಕು ಯಾರು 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 ಅಂದಾಗ ಫ್ರಾಂಕ್ಲಿ ಹೇಳ್ತೀವಿ, ಸುಳ್ಳಲ್ಲ.
ಹ್ಮ್
ಸುಮಾರು ಜನ ಹೀರೋಗಳ ಹತ್ರ ಹೋದ್ವಿ. ನಮ್ಮ ಪ್ರೊಡ್ಯೂಸರ್ ಪಾಪ ಹೇಳಿದ್ರು, ಅವ್ರ ಹತ್ರ ಹೋಗಿ ಇವ್ರ ಹತ್ರ ಹೋಗಿ ಅಂದ್ರೆ ಹೋದ್ವಿ.
ಹ್ಮ್
ಕೆಲವ್ರು ಬಂದ್ಬಿಟ್ಟು ಸ್ಕ್ರಿಪ್ಟ್ ನ ಫ್ಯಾಕ್ಸ್ ಮಾಡು ಅಂದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವ್ರು ಬಂದ್ಬಿಟ್ಟು ಎಲ್ಲೋ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ದೀನಿ, ಬಂದ್ಮೇಲೆ ಕೇಳ್ತೀನಿ ನಿರ್ದೇಶಕರೇ ಅಂದ್ರು. ಈ ತರ ನಮ್ಗೆ ಯಾರು ಸಿಗ್ಲಿಲ್ಲ ಆ ಟೈಮಲ್ಲಿ.
ಹ್ಮ್
ಇದೇ ರುದ್ವಿನ್ ಕಲ್ಯಾಣ್ ಏನ್ ನಮ್ಮ ಹುಡುಗ ಇದ್ದಾನೆ, ಅವನೇ ಒಂದ ಇದು ಹೇಳ್ತಾನೆ, ನಮಗೂ ಕೆಂಪೇಗೌಡರು ಸುಮಾರು ಒಂದು ನಾನೊಂದು ಯಾವ್ದೋ ಸಿನಿಮಾ ಮಾಡಿ ಅದೊಂದು ಅರ್ಧಕ್ಕೆ ಸ್ಟಾಪ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾದಲ್ಲಿ ಇವರು ಒಂದು ಕಾಮಿಡಿ ಕ್ಯಾರೆಕ್ಟರ್ ಮಾಡಿದ್ರು, ಅದ್ರಲ್ಲಿ ಮೇಜರ್ ಕಾಮಿಡಿ ಕ್ಯಾರೆಕ್ಟರ್ ಮಾಡಿದ್ರು.
ಓಕೆ.
ಆ ಇದ್ರಲ್ಲಿ ಸುಮ್ಮನೆ ಯಾಕೆ ಅಂಗೈಯಲ್ಲೇ ತುಪ್ಪ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತಿರ್ತದೆ, ಕೆಂಪಣ್ಣನೇ ಹಾಕೋಬೋದಲ್ವಾ ಅಂದ್ರು.
ಹ್ಮ್
ಹೌದಲ್ವಾ, ಅವರು ನಮ್ಗೆ ತುಂಬಾ ಆತ್ಮೀಯರು, ತುಂಬಾ ಒಳ್ಳೆ ಕಲಾವಿದರು ಅವರು. ಇದನ್ನ ಮಾತಾಡೋಣ ಅಂತ ನಿರ್ಮಾಪಕರಿಗೆ ಹೇಳಿದೆ, ಸರ್ ಈ ತರ ಈ ತರ ಸರ್ ಅಂತ.
ಹ್ಮ್
ಶೂಟ್ ಆಗ್ತಾರ ಈ ಕತೆಗೆ ಇದು, ಯಾಕಂದ್ರೆ ಹೀರೋದು ಎರಡು ಶೇಡ್ ಬರುತ್ತೆ, ಈ ತರ ಈ ತರ ಎಲ್ಲ ಇದೆಯಲ್ಲ ಹೆಂಗೆ ಏನು ಅಂತ ಹೇಳಿದಾಗ, ಇಲ್ಲ ಸರ್ ಬಾಂಬೆಯಿಂದ ನಾನು ಅದನ್ನೆಲ್ಲ ರೆಡಿ ಮಾಡ್ತೀನಿ ಸರ್, ಅವ್ರು ಹಿಂಗೆ ಕಾಣಿಸ್ಬೇಕು ಅಂತ ಒಂದು ಪಿಕ್ಚರೈಸೇಷನ್ ಮಾಡ್ತೀನಿ ಸರ್ ಅಂತೆಲ್ಲ ಹೇಳಿ ಆಮೇಲೆ ಇವ್ರನ್ನ ಮೀಟ್ ಮಾಡಿದ್ವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ಪರ್ಮಿಷನ್ ತಗೊಂಡು ಆಮೇಲೆ ಇವ್ರನ್ನ ಮೀಟ್ ಮಾಡಿದಾಗ ಇವ್ರ ಕತೆ ಹೇಳ್ತಾ ಇದ್ದಂಗೆ ಎಮೋಷನಲ್.
ಹ್ಮ್ ಹ್ಮ್ ಹ್ಮ್
ಸರ್ ಇಷ್ಟು ವರ್ಷ ನನ್ನ ಹೀರೋ ಆಗ್ಬೇಕು ಅಂತ ಭಗವಂತ ಈ ಕತೆನೇ ಬರ್ದ್ ಕಳ್ಸಿದ್ದೇನೆ ಅಂದ್ಬಿಟ್ಟು ನಿರ್ಮಾಪಕರು ಟೋಕನ್ ಕೊಡೋದಲ್ಲ, ಇವ್ರು ಸಾಹೇಬ್ರು ಕೇಳಿದ ತಕ್ಷಣ ಪರ್ಸಿನ ಐನೂರು ರೂಪಾಯಿ ಬಿಟ್ಟು ಜೋಬಲ್ಲಿ ಇಟ್ಬಿಟ್ರು.
<laughs> ಓಕೆ.
ಸರ್ ಏನೇ ಆಗ್ಲಿ ಸರ್ ಈ ಸಿನಿಮಾ ರಿಲೀಸ್ ಮಾಡೋಣ, ಜೊತೆ ನಿಂತ್ಕೊಂಡು ಕಷ್ಟನೋ ಸುಖನೋ ಇದು ನನಗೆ ತುಟ್ಟಿದೆ ಅಂದ್ರು. ಇವತ್ತೂ ಅದೇ ಮಾತು ಅವ್ರು ಹೇಳಿರೋದು ಹಂಗೆ ಇದೆ ನಮ್ಮ ಕಿವಿಯಲ್ಲಿ. ಅದೇ ಕಾರ್ಗಿಲ್ ಬಾರ್ ಹತ್ರ ಹಿಂದ್ಗಡೆ ಕಾರಲ್ಲೇ ಕುತ್ಕೊಂಡು ಸ್ಕ್ರಿಪ್ಟ್ ಹೇಳ್ತೀನಿ ಅವ್ರು ಫುಲ್ಲು ಹೇಳಾದ್ಮೇಲೆ ಅವ್ರ ಹಗ್ ಮಾಡ್ಕೊಂಡು ಆ ಥರ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶುರುವಾಯ್ತು ಒಂದು ಜರ್ನಿ.
ಹ್ಮ್ ಹ್ಮ್ ಸೂಪರ್ ಸರ್.
ಈ ಥರ ನಿರ್ಮಾಪಕರು ಎಲ್ಲಾನು ಸೌಕರ್ಯ ಮಾಡಿಕೊಟ್ಟು ರಿಲೀಸ್ ಕೂಡ ಒಂದು ದೊಡ್ಡ ಡಿಸ್ಟ್ರಿಬ್ಯೂಟ್ರು ವೆಂಕಟ ಗೌಡ್ರು, ವೆಂಕಟ್ ಗೌಡ್ರನ್ನ ಒಂದು ಡಿಸ್ಟ್ರಿಬ್ಯೂಟರ್ನ ಇಟ್ಟು ಒಂದು ನೂರು ನೂರು ಥಿಯೇಟರ್ಸ್ ಬರೋ ಥರ ನೋಡ್ಕೊಳ್ಳಿ ಮ್ಯಾನೇಜ್ ಮಾಡಿ ಅಂತ ಆಲ್ರೆಡಿ ಎಲ್ಲ ಒಂದು ಬಜೆಟ್ ಇದು ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಇವ ಈ ಥರ ಒಂದು ಇದು ಮಾಡಿಕೊಟ್ಟಿದ್ದಾರೆ.
ಹ್ಮ್ ವೆಂಕಟ್ ಗೌಡ್ರು. ಹ್ಮ್
ಎಷ್ಟು ಜನ ಈ ಥರ ಫಾಲೋ ಅಪ್ ಮಾಡ್ತಾರೆ.
ಹ್ಮ್
ನಿರ್ಮಾಪಕರಿಗೆ thanks ಹೇಳ್ಬೇಕು ಎಲ್ಲರೂ.
yes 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 madam, ಕೆಂಪೇಗೌಡ್ರ ಜೊತೆ ಸೊ ಭರ್ಜರಿಯಾಗಿ ಸ್ಟೆಪ್ಸ್ ಕೂಡ ಹಾಕಿದಿರ ಅನ್ಕೊಳ್ತೀನಿ ನಾನು.
ಹ್ಮ್ ಹ್ಮ್
ಸೊ ಇದ್ರಲ್ಲಿ ಕಾಣಿಸುತ್ತೆ, ಹೇಗಿತ್ತು ಅದು?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಏನು ಅವರು ನಮ್ದು ಡ್ಯಾನ್ಸ್ ಮದನ್ ಅವರು,
ಮರ್ತೋಗ್ಬಿಟ್ರಾ
ಮೋಹನ್,
ಮದನ್ ಅವರ
ಮೋಹನ್ ಪಾಪ, sir sorry sir Mohan
ಮದನ್ ಅಲ್ಲ, Mohan,
sorry
sir
Mohan, Bajrangi Mohan.
Mohan sir Mohan sir ಇಲ್ಲ, ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಇತ್ತು, ಎಲ್ಲ ರೆಡಿ ಆಗಿದ್ರು.
ಹ್ಮ್
ಆಕ್ಚುಲಿ ಇವರು ಫಸ್ಟ್ ಮೂವಿ ಅಲ್ಲ, ಕಾಮಿಡಿಯನ್ ಆಗಿ ಡ್ಯಾನ್ಸ್ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹಾ ಹ್ಮ್
ಬಟ್ ಇಬ್ರು ಹೋಗಿ ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ವಿ. ಆಮೇಲೆ ಶೋ ನಮ್ದು ಇಲ್ಲಿ ಇಲ್ಲೇ ಬ್ಯಾಂಗ್ಳೂರಲ್ಲಿ, ಆಲ್ಮೋಸ್ಟ್ ಎಲ್ಲ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿದ್ದು.
ಹ್ಮ್ ಹ್ಮ್
song shoot ಇದು ಯಾವ್ದಪ್ಪ ನಮ್ಮ ಬಿಡದಿ ಹತ್ರ ಬರ್ತಲ್ಲ
ಚೆನ್ನಾಗಾಯ್ತು ಸಾಂಗ್ ಶೂಟಿಂಗ್ ಎಲ್ಲ. ಬಿಡ್ರಿ ಇಲ್ಲಿ
Mohan.
Innovative film city,
Bangalore
Okay okay.
ಅದರಲ್ಲಿ ಸೆಟ್ ಹಾಕಿ ಅದ್ರಲ್ಲಿ ಸೆಟ್ ಹಾಕಿ
ಹ್ಮ್ ಹ್ಮ್
ಅಲ್ಲಿ ಸೆಟಲ್ ಹಾಕಿದ್ದು.
ಮಾಡಿದ್ದು. ಬಜರಂಗಿ ಮೋಹನ್ ಸರ್ thanks ಹೇಳ್ಬೇಕು. ಯಾಕಂದ್ರೆ ನಾವು ಒಂದೇ ಹೇಳಿದ್ದು ಸರ್ ನನ್ನ ಕತೆ ಹೆಂಗಿದೆ ಸರ್, ಯಾಕಂದ್ರೆ ನಾನು ಫಸ್ಟ್ ಡಾನ್ಸ್ ಬೇಕು ಅಂತ ಇಟ್ಟಿರ್ಲಿಲ್ಲ.
ಹಾ
ಓಕೆ.
ಇವ್ರು ನಾಯಕ ನಟರಾಗಿ ಫಸ್ಟ್ ಟೈಮ್ ಆಗೋಯ್ತು.
ಹಾ ಹಾ ಹ್ಮ್
ಫಸ್ಟ್ ಟೈಮ್ ಆದಾಗ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಶ್ರೀಧರ್ ಸಂಭ್ರಮ್ ಸರ್ ಏನ್ ಮಾಡಿದ್ರು ಅಂದ್ರೆ, ಇಲ್ಲ ನೀನ್ ಮಾಂಟೇಜ್ ಮಾಂಟೇಜ್ ಅಂತ ಇದೆಯಾ, ಒಂದು ಮಾಂಟೇಜ್ ಇಟ್ಕೊಳ್ಳೋಣ,
ಹ್ಮ್
ಓಕೆ.
ಪಾಪ ಫಸ್ಟ್ ಟೈಮ್ ಹೀರೋ ಆಗಿದ್ದಾರೆ, ಸರಿ ಬಾಸ್ ಆಗ್ತೀನಿ
ಸಾಂಗ್
ಸೊ ಹಾ ಹಾ
ಕಣಿ ಅಂತ ಅವರು ಹೇಳಿದ್ರು. ಅವರು ಎಷ್ಟು thanks ಹೇಳ್ಬೇಕಿದ್ರೆ ಅತಿ ಅದ್ಭುತವಾದ ಮೂರು ಟ್ಯೂನ್ ನ ಕಂಪೋಸ್ ಮಾಡಿದ್ರು. ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಂತೂ ಬೇರೆ ಲೆವೆಲ್ ಕೊಡ್ತಾರೆ ಬಿಡಿ. ಶ್ರೀಧರ್ ಸಂಭ್ರಮ್ ಸರ್ಗೆ ಒಂದು ದೊಡ್ಡ ಒಂದು ಮಟ್ಟಕ್ಕೆ ಹೆಸರು ಬರುತ್ತೆ ಈ ಸಿನಿಮಾಯಿಂದ.
ಹ್ಮ್ ಹ್ಮ್
ಮತ್ತೆ ಆಲ್ರೆಡಿ ಇಲ್ಲಿದ್ದಾರೆ, ಇನ್ನೂ ಒಂದು ಇದಕ್ಕೆ ಹೋಗ್ತಾರೆ, ಅಷ್ಟು ಹಿಟ್ಟಾಗಿದೆ.
ಹೆಸರು ಹೌದು ಹೌದು. ಹ್ಮ್
ಆಲ್ರೆಡಿ ಮೂರ್ ಸಾಂಗ್ಸ್ ಫೈವ್ ಲ್ಯಾಕ್ಸ್ ಮೇಲೂ ರೀಚ್ ಆಗ್ಬಿಟ್ಟಿದೆ.
ಮೂರ್ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಹೌದು ಹೌದು.
ಲಿರಿಕ್ಸ್ ಅಷ್ಟೇ, ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿ ಒಂದ್ ಮಾತು ಹೇಳ್ತಾ ಇದ್ದಂಗೆ ಚೇತನ್ ಕುಮಾರ್ ಸರ್, ನಮ್ಮ ಭರ್ಜರಿ ಡೈರೆಕ್ಟರ್, ಅವ್ರಿಗೂ ತುಂಬಾ Thanks.
ಭರ್ಜರಿ ಚೇತನ್ ಕುಮಾರ್ ಸರ್.
ಯಾಕಂದ್ರೆ ಅವರು ನಿರ್ದೇಶಕರಾಗಿ ಎಷ್ಟು ವರ್ಷನ್ ಬರ್ಕೊಟ್ಟಿದ್ದಾರೆ ಪಾಪ, ಅಷ್ಟು ವರ್ಷನ್ ಬರೆದು ಒಂದು ಒಂದು ಒಳ್ಳೆ ಸಾಂಗ್ ಕೊಟ್ರು.
ಹ್ಮ್ ಹ್ಮ್
ಮತ್ತೆ ಡಾಕ್ಟರ್ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವರಂತೂ Amazing.
V Nagendra Prasad sir.
ಆ ಸಾಂಗ್ ಅಲ್ಲಿ ಅಳದೇ ಇರೋರು ಕೂಡ ಕಲ್ಲು ಕೂಡ ಕಣ್ಣೀರು ಬರ್ಸ್ತವ್ರೆ, ಆ ತರ ಒಂದು ಬರೆದ್ರು. ಕಿನ್ನಲ್ ರಾಜ್ ಅವರು ಇವರು ಹ್ಯಾಕ್ ಮಾಡಿರೋ ಒಂದು ಸಾಂಗ್ ಬರ್ತವ್ರೆ, ಚಿಟ್ಟೆಗಳಿಗೆಲ್ಲ ಬಣ್ಣ ಹಚ್ಚೋ ಲವ್ ಸಾಂಗ್.
ಹಾ,
ಅತಿ ಅದ್ಭುತ.
ಹ್ಮ್
ಮೂರ್ ಸಾಂಗ್ ಮೂರ್ ಟೆಕ್ನಿಷಿಯನ್ಸ್, ಎಲ್ಲ ನಮ್ಮ ಟೆಕ್ನಿಷಿಯನ್ಗೆ ನಾವು ಹೇಳ್ಬೇಕು. ಅದೇ ತರನೇ ನನ್ನ ಬ್ಯಾಕ್ ಗ್ರೌಂಡ್ ಆಗಿ ನಿಂತಿದ್ರೆ ನಮ್ಮ ಇನ್ನೂ ಇಬ್ರು, ನಿಮ್ಗೆ ಗೊತ್ತ, ಒಬ್ಬ ಡೈರೆಕ್ಟರ್ಗೆ ಒಬ್ಬ ಕ್ಯಾಮ್ರಾಮ್ಯಾನು, ಒಬ್ಬ ಎಡಿಟರ್, ಇವ್ರಿಬ್ರು ಹಿಂಗಿರ್ಬೇಕು.
ಓಕೆ. ಹ್ಮ್
ಅವರು ನಾನು ಮೂರ್ ಜನ ಸೇರ್ಕೊಂಡ್ರೆ ಒಂದು ಔಟ್ಪುಟ್. ಅನಿರುದ್ಧ್ ಅಂತ ಫ್ಯೂಚರ್ ಅಲ್ಲಿ ತುಂಬಾ ದೊಡ್ಡ ಹೆಸರು ಮಾಡ್ತಾರೆ. ಆಲ್ರೆಡಿ ಈ ಸಿನಿಮಾ ಆಗ್ತಾ ಇದ್ದಂಗೆ ಅವ್ರು ತೆಲುಗಲ್ಲೆಲ್ಲ ಹೋಗಿ ಬಂದ್ಬಿಟ್ರು, ಆಲ್ರೆಡಿ ಎರಡು ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ರು.
ಹ್ಮ್
ಅವರು ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಚಲುಮೂರ್ತಿ ಅಷ್ಟೇ, ಆಲ್ರೆಡಿ ಬಾಂಬೆಗೆಲ್ಲ ಹೋಗಿ ಬಂದ್ಬಿಟ್ಟು ಎಡಿಟರ್ ಆಗಿ.
ಹ್ಮ್ ಹ್ಮ್
ಅವನು ಅವ್ರ ಸ್ಟೈಲೇ ಒಂಥರ ವಿಚಿತ್ರ, ಕಟಿಂಗ್ ಸ್ಟೈಲ್.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಪರ್ಮನೆಂಟ್ ಆಗಿ ರವಿ ವರ್ಮ ಮಾಸ್ಟರ್ ಹತ್ರ ಇದಾಗಿದ್ರು ಅವರು, ಸ್ಪಾಟ್ ಎಡಿಟಿಂಗ್ ಫೈಟ್ಸ್.
ಹ್ಮ್ ಓಕೆ.
ಅವ್ರ ಫೈಟ್ಸ್ ಕಟ್ ಮಾಡಿ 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 ಬೇರೆ ಲೆವೆಲ್ ಕಟ್ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಆ ತರ ಒಂದು ಟೆಕ್ನಿಷಿಯನ್ ಟೀಮು ಅವರೆಲ್ಲ ನನ್ನ ಒಂದು ಬೆನ್ನೆಲುಬು. ಇವರೆಲ್ಲ ಇವರೆಲ್ಲ ಕೊಟ್ಟಿದ್ದು ಪ್ರೊಡ್ಯೂಸರ್, ಅವ್ರಿಗೊಂದು ಧನ್ಯವಾದ ಹೇಳ್ಬೇಕು. ಮತ್ತೆ ನಿಮ್ಗೊಂದು ವಿಷಯ ಅಂದ್ರೆ, ನಮ್ಮ ಮೊನ್ನೆ ಟ್ರೇಲರ್ ಲಾಂಚ್ ಇವೆಂಟ್ ಆಯ್ತಲ್ವಾ, ಟ್ರೇಲರ್ ಲಾಂಚ್ ಇವೆಂಟ್ ಆಯ್ತು.
ಹಾಂ
ನಮ್ಗೆ ಯಾರು ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಪ್ಯಾನ್ ಇಂಡಿಯಾ ಅಲ್ಲ, ಜಸ್ಟ್ ನಮ್ದು ನಮ್ಮ ಕನ್ನಡ ಸೊಗಡಿನ ಕತೆ ಇದು.
ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಗೆಲ್ರಿಗೂ ಶಾಕ್ ಏನಂದ್ರೆ, ಮಾರನೇ ದಿನ ಒಂದು ಆರ್ಟಿಕಲ್ ಬಂತು.
ಸರ್, ನಾನು ಅದೇ ಕೇಳೋಣ ಅನ್ಕೊಂಡೆ, ಅದೇ ಪ್ರಶ್ನೆಗೆ ಬರ್ತಾ ಇದ್ದೆ ನಾನು.
ಹಾ ಯಾ
ಯಾಕಂದ್ರೆ ಕಟ್ಲೆ ಸಿನಿಮಾಗೆ ಚಿತ್ರರಂಗದಿಂದ ಸಾಕಷ್ಟು ಜನರು ಬೈಟ್ಸ್ ಕೊಡ್ತಿದ್ದಾರೆ, ಅಂದ್ರೆ ಶುಭಾಶಯ ತಿಳಿಸ್ತಿದ್ದಾರೆ.
ಹ್ಮ್
ಜೊತೆಗೆ ಅಂದ್ರೆ ನಾ ತಮಿಳುನಾಡಿನ ಒಂದು ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬರುತ್ತೆ.
ಹೌದು,
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಖುಷಿ ಕೊಡುತ್ತೆ?
ಅದು ತುಂಬಾ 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 ಖುಷಿ ಆಗುತ್ತೆ ಸರ್. ಯಾಕಂದ್ರೆ ನಮ್ಮ ನಿರ್ಮಾಪಕರು ಹೇಳಿ ಒಂದಷ್ಟು ಜನಕ್ಕೆ ನಾವು ರೀಚ್ ಮಾಡಿದ್ವಿ.
ಹ್ಮ್ ಹ್ಮ್
ಶಿವಣ್ಣ ಇಂದ ಹಿಡಿದು ಇಂಡಸ್ಟ್ರಿಯಲ್ಲಿ ಎಷ್ಟು ಜನ ಇದಾರೆ ದೊಡ್ಡ ದೊಡ್ಡವರು ಅಂತ ನಾವೇನ್ ಹೇಳ್ತೀವಿ, ಪ್ರತಿಯೊಬ್ರು ಬೈಸ್ಕೊಟ್ರು ಸರ್ ಪ್ರೀತಿಯಿಂದ.
ಹ್ಮ್ ಹೌದು.
ಕಟ್ಲೆ ಸಿನಿಮಾ ಮಾರನೇ ರಿಲೀಸ್ ಆಗುತ್ತೆ, ಒಳ್ಳೇದಾಗ್ಲಪ್ಪ ಅಂತ ಅರಸಿದ್ರು, ಆಶೀರ್ವಾದ ಮಾಡಿದಾರೆ. ಅದೊಂದು ಕಡೆ ಆದ್ರೆ ನಮ್ಮ ಟ್ರೇಲರ್ ಲಾಂಚ್ ರಿಲೀಸ್ ಆಗ್ತಾ ಇದ್ದಂಗೆ ಮಾರನೇ ದಿನ ಎಲ್ರಿಗೂ ಒಂದು ಶಾಕ್ ಇತ್ತು. ತಮಿಳ್ನಾಡಿಂದ ಒಂದು ಆರ್ಟಿಕಲ್ ಓಪನ್ ಆಗಿದೆ. ಯಾಕಂದ್ರೆ ನಾವು ಪ್ಯಾನ್ ಇಂಡಿಯಾ ಮಾಡಿದವರಲ್ಲ, ನಾವು ತಮಿಳ್ನಾಡಲ್ಲಿ ಯಾರು ಟಚ್ ಇಲ್ಲ, ಎಲ್ಲ ಕನ್ನಡ ಟೆಕ್ನಿಷಿಯನ್ಸ್ ನಾವು ಮಾಡಿರೋದು.
ಹ್ಮ್ ಹೌದು ಹೌದು ಹೌದು.
ತಮಿಳ್ನಾಡಿಂದ ನಮ್ಗೆ ಒಂದು ಆರ್ಟಿಕಲ್ ಬಂದಿದೆ ಅಂತ ತುಂಬಾ ಖುಷಿ ಆಗೋಯ್ತು. ಆಮೇಲೆ ಅದಾದ್ಮೇಲೆ ಒಂದು ಫೋನ್ ಬಂತು, ಒಬ್ಬರು ವಿತಕ್ ವಿತರಕರು ಬಂದ್ಬಿಟ್ಟು ಟ್ರೇಲರ್ ನೋಡಿ ಖುಷಿ ಆಗ್ಬಿಟ್ಟಿದ್ದಾರೆ.
ಹ್ಮ್
ಅವ್ರು ಬಂದ್ಬಿಟ್ಟು ಬೇಡಿಕೆ ಇಟ್ಟವ್ರೆ, ಇಲ್ಲ ಇಲ್ಲ ನೀವು ಇಲ್ಲ ಡಬ್ ಮಾಡಿ, ಇಲ್ಲ ನಮ್ಗೆ ಇದ್ ಮಾಡಿ ನಾವು ರಿಲೀಸ್ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ತುಂಬಾ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಒಂದು ಟ್ರೇಲರ್ಗೆ ನಮ್ಮ ನಿರ್ಮಾಪಕರ ಒಂದು ಏನ ಕ್ವಾಲಿಟಿ ವೆಚ್ಚ ಅಲ್ಲಿ ಕಾಣಿಸ್ತಾ ಇದೆ. ಯಾರೋ ಒಬ್ರು ನಮ್ ಬೇರೆ ಸ್ಟೇಟ್ ಇಂದ ಒಂದು ಮೆಸೇಜ್ ಹಾಕಿದಾಗ ಎಷ್ಟು ಖುಷಿ ಆಗುತ್ತೆ.
ಹ್ಮ್ ಹೌದು.
ಅದು ಬಿಫೋರ್ ರಿಲೀಸೇ ನಮ್ಗೊಂದು ಒಂಚೂರು ಆನೆ ಬಲ ಬಂತು ಇವಾಗ. ಯಾಕಂದ್ರೆ ತಮಿಳ್ನಾಡಿಂದ ಬಿಫೋರ್ ರಿಲೀಸೇ ಈ ವಿತರಕರು ಅವರೇ ಫೋನ್ ಮಾಡ್ಬಿಟ್ಟು ನಮ್ಗೆ ಇವಾಗ ಸಿನಿಮಾ ರಿಲೀಸ್ ಮಾಡೋಣ, ನಾವು ನಿಂತ್ಕೊಂತೀವಿ, ತಮಿಳ್ ವರ್ಷನ್ ಇದು ಮಾಡೋಣ, ಇಲ್ಲ ಕನ್ನಡ ವರ್ಷನೇ ಕೊಡಿ ಒಂದಷ್ಟು ಥಿಯೇಟರ್ ಬಿಡೋಣ, ಆಮೇಲೆ ಬೇಕಾದ್ರೆ ಡಬ್ ಮಾಡ್ತೀವಿ ಅಂತ ಒಂದು ಬರೋ ಮಟ್ಟಿಗೆ ಬಂದಿದೆ ಸರ್.
ಹ್ಮ್ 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 ಹ್ಮ್
ಅಂದ್ರೆ ಟ್ರೇಲರ್ ಅಷ್ಟೊಂದು ಇಫೆಕ್ಟ್ ಮಾಡಿದೆ ಅವ್ರಿಗೆಲ್ಲ, ಅದೊಂದು ಖುಷಿ ಆಯ್ತು ನಮಗೆಲ್ಲ.
ಹೌದು ಹೌದು ಎಸ್ ಎಸ್ ಸರ್, ಕೊನೆಯದಾಗಿ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದೇ ಆರನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಫೆಬ್ ಸಿಕ್ಸ್ತ್, ಏನು ಹೇಳ್ತೀರಿ ಆಡಿಯನ್ಸ್ಗೆ?
ಫೆಬ್ ಸಿಕ್ಸ್ ನಮ್ಮ ಮೂವಿ ರಿಲೀಸ್ ಆಗ್ತದೆ ಕಟ್ಲೆ ಚಿತ್ರ. ಎಲ್ಲರೂ ಮನೆ ಸಮೇತ, ಮನೆ ಮಂದಿ ಸಮೇತ ಬನ್ನಿ ಚಿತ್ರರಂಗ ಚಿತ್ರಮಂದಿರದಲ್ಲೇ ನಮ್ಮ ಚಿತ್ರನ ನೋಡಿ ನಮ್ಗೆಲ್ಲ ಪ್ರೀತಿ ಪ್ರೋತ್ಸಾಹನ ಕೊಡಿ.
ಕೊಡಿ.
ಖಂಡಿತ ಬರಬೇಕು ಎಲ್ಲರೂ. Thank you.
ಖಂಡಿತ ಬರ್ತಾರೆ.
ಏನಿಲ್ಲ, ಆ, ಎಲ್ಲ ಕನ್ನಡ ಪ್ರೇಕ್ಷಕ ಪ್ರಭುಗಳಿಗೆ ಆ, ಏನ್ ಹೇಳ್ತೀವಿ ಅಂದ್ರೆ ಎಲ್ಲರಿಗೂ ಹೇಳದೆ ನಮ್ಮ ಸಿನಿಮಾ ಹಂಗಿದೆ ಹಿಂಗಿದೆ ಹಿಂಗಿದೆ ಅಂದ್ಬಿಟ್ಟು, ಬಟ್ ಅದೆಲ್ಲ ಬಿಟ್ಟು ಆ, ಕೆಂಪೇಗೌಡರನ್ನ ನೀವು ಸಣ್ಣ ಸಣ್ಣ ಒಂದು ಪಾತ್ರಗಳಿಂದ ನೋಡ್ಕೊಂಡ್ ಬಂದಿರ್ತೀರಾ. ಅವ್ರು ಇವತ್ತು ನಾಯಕ ನಟರಾಗಿದ್ದಾರೆ. ಒಂದು ಎರಡನೇ ಬಂದ್ಬಿಟ್ಟು ಒಂದು ಫ್ಯಾಷನಬಲ್ ಪ್ರೊಡ್ಯೂಸರ್ ಭರತ್ ಗೌಡ್ರು. ಕೊರೋನಾ ಟೈಮಲ್ಲಿ ಎಲ್ಲ ವೈರಲ್ ಆಗಿದ್ರು ಅವರು. ಎಷ್ಟೋ ಒಂದು ಜನಸಾಮಾನ್ಯರು ಕೂಡ ಅವರು ಇದು ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಅಂತ ಒಂದು ನಿರ್ಮಾಣದಲ್ಲಿ ಒಂದು ದೊಡ್ಡ ವೆಚ್ಚದಲ್ಲಿ ಒಂದು ಒಳ್ಳೆ ಕಂಟೆಂಟ್, ನೀವೇನು ತಮಿಳು, ಮಲಯಾಳಮು, ತೆಲುಗು, ಹಿಂದಿ ಕಂಟೆಂಟ್ಸ್ ಕಂಟೆಂಟ್ಸ್ ಅಂತಿರಲ್ಲ, ಆ ಲೆವೆಲ್ ಒಂದು ಕಂಟೆಂಟ್ ಇದೆ. ಕಟ್ಲೆ ಅನ್ನೋ ಪದಕ್ಕೆ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ಲ. ಈ ಅರ್ಥಕ್ಕೋಸ್ಕರ ಆದ್ರೂ ನೀವು ಫೆಬ್ರವರಿ ಆರನೇ ತಾರೀಕು ಥಿಯೇಟರ್ಗೆ ಬಂದ್ರೆ ನಿಮ್ಗೆ ಯಾವುದೇ ಡಿಸಪಾಯಿಂಟ್ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಕಾಸು ಕೊಟ್ಟೋದಕ್ಕೆ ಮೋಸ ಇಲ್ಲ. I super cinema ಅಂತ ಆಚೆ ಹೋಗಿ ನೀವೇ ಹೇಳ್ತೀರಾ. ದಯವಿಟ್ಟು ಒನ್ ಟೈಮ್ ವಾಚ್ ಬನ್ನಿ, ಒಳಗಡೆ ಬನ್ನಿ. ನೀವು ಒಳಗಡೆ ಬಂದ್ರೆ ಹೊರಗಡೆ ಹೋಗಾದ್ಮೇಲೆ ಇನ್ನೊಂದು ಐವತ್ತು ಜನ ಒಳಗಡೆ ಕಳಿಸ್ತೀರ ಅನ್ನೋ ನಂಬಿಕೆ ನಮಗಿದೆ ಸರ್. ಎಲ್ಲ ಪ್ರೇಕ್ಷಕರು ಕೇಳ್ಕೊತೇವೆ, ಫೆಬ್ರವರಿ ಆರನೇ ತಾರೀಕು ದಯವಿಟ್ಟು ಥಿಯೇಟರ್ ಒನ್ ಟೈಮ್ ವಿಸಿಟ್ ಮಾಡಿ.